ಸರ್ ನಮಸ್ಕಾರ, ತಮ್ಮ ಪರಿಚಯ ಮಾಡಿಕೊಡ್ರಿ ಫಸ್ಟ್ ನಮಗೆ.
ನಮಸ್ತೆ ಸರ್. ಸರ್, ನನ್ನ ಹೆಸರು ಹನುಮಗೌಡ ಅಂತೇಳಿ.
ಹ್ಞೂ
ನಂದು ಇದೇ ಊರು yeddoni, yalaburga ತಾಲೂಕು, Koppal ಜಿಲ್ಲಾ.
ಹಾಂ
ನಾನು 1 to 5 ಓದಿದ್ದು ಆಶ್ರಮ ಶಾಲೆ, ಬುಡ್ಕೋಟ್ ಆಶ್ರಮ ಶಾಲೆ ಇದೆಯಲ್ಲ, ಅಲ್ಲಿ ಓದಿದ್ದೆ 1 to 5 ಅಲ್ಲಿ ಕನ್ನಡ ಮೀಡಿಯಮು.
ಹಾಂ
ಅದಾದಮೇಲೆ 5th to 6th, 6 to 10thವರೆಗೂ ಮೊರಾರ್ಜಿ ದೇಸಾಯಿ ವಸತಿ ಹಿರಿಯಂಕುಲ್ಕುಂಟ ಅಲ್ಲಿ ಸ್ಟಡಿ ಮಾಡಿದ್ದು.
ಹ್ಞೂ ಹ್ಞೂ
ಅದಾದ ನಂತರ ಮತ್ತೆ ತಿರ್ಗಿ ಸೆಕೆಂಡ್ PUC science ಮಾಡಿದ್ದೆ. ಎಲ್ಲಿ ಅಂದರೆ Koppal ಮೊರಾರ್ಜಿ ಸರ್, ಅಲ್ಲಿ ಮೊರಾರ್ಜಿ.
ಹ್ಞೂ
ಆಮೇಲೆ CET ಪಾಸಾಗಿ BE ಮಾಡಿದ್ದು ಸರ್ ರಾಮನಗರದಲ್ಲಿ.
ಹ್ಞೂ
ಇಲ್ಲಿವರೆಗೆ ನನ್ನ ಎಜುಕೇಷನ್ ಸರ್.
ಹ್ಞೂ ಹ್ಞೂ
ಇಂಜಿನಿಯರ್ ಮುಗಿಸಿದ್ದು ಸರ್, CS. 1 to 5thವರೆಗೆ ನಾನು ಎಲ್ಲೂ ಸಾಲಿಗೆ ಹೋಗಿಲ್ಲ ಸರ್. ಹಂಗೆ ಹಂಗೆ ಪಾಸ್ ಮಾಡ್ತಾ ಹೋಗ್ತಿದ್ರು.
ಹ್ಞೂ
ನಮ್ಮ ಯಾಕಂದರೆ ನಮ್ಮ ತಂದೆಯವರು ಟಾರ್ ಹಾಕಕ್ಕೆ ಹೋಗ್ತಿದ್ರು ಸರ್, ರೋಡ್ ಟಾರ್ ಗೀರ್ ಹಾಕೋಕ್ಕೆ.
ಹ್ಞೂ
ಅವರಿಂದ ಹೋಗ್ಬಿಡೋದು. ಯಾಕಂದರೆ ಬಡತನ ಗೂಳೆ ಹೋಗೋದು ಸರ್ ನಮ್ದು. ಇಲ್ಲಿವರೆಗೂ 1 to 10thವರೆಗೆ ಬರೀ ಗೂಳೆನೇ ಸರ್.
ಹ್ಞೂ
ಯಾಕಂದರೆ 2 ತಿಂಗಳಿಗೆ ಸಮ್ಮರ್ ಇದು ಬಂತಂದ್ರೆ, ವೆಕೇಷನ್ ಇದು ಬಂತಂದ್ರೆ, ಸಮ್ಮರ್ ಹಾಲಿಡೇಗೆ ಬಂದ್ರೆ ನಾನೆಲ್ಲ ಗೋವಾ, ಮಂಗಳೂರು ಈ ಕಡೆ ಕೆಲ್ಸಕ್ಕೆ ಹೋಗೋದು ಸರ್. ಆ ಕಾಲದಲ್ಲಿ 7ನೇ ಕ್ಲಾಸ್, 8ನೇ ಕ್ಲಾಸಲ್ಲಿ ಹಾಂ ಹೋಗ್ತಿದ್ವಿ.
ಹ್ಞೂ ನೀವು ಹೋಗ್ತಿದ್ರಿ? ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ ಹ್ಞೂ
ತುಂಬ ತುಂಬ ಸಂತೋಷ.
ಯಾಕಂದ್ರೆ ನಮ್ಮ ತಂದೆಯವರು 2005ರಲ್ಲಿ ಡೆತ್ ಆದ್ರು ಸರ್.
ಹ್ಞೂ
ಅವರು ಮಾಮೂಲಿ ಕುಡ್ತದಿಂದ ಡೆತ್ ಆದ್ರು ಸರ್ ಅವರು.
ಹ್ಞೂ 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 ಹ್ಞೂ
ಆ ಒಂದು ಇದಾಗ ಕಷ್ಟದಲ್ಲೇ ನಾವು ಓದಬೇಕಾಯ್ತು. ನಮ್ಮ ತಾಯಿ ಒಬ್ಬರೇ ಸರ್, ನಾವು ಮೂವರು ಮಕ್ಕಳು ತಾಯಿಗೆ, ನಾನೇ ದೊಡ್ಡ ಮಗ.
ಹ್ಞೂ ಹ್ಞೂ
ಅನಿವಾರ್ಯ ಬದುಕು ನೀಗಿಸ್ಬೇಕಾದ್ರೆ ನಾವು ಹೊರಗಡೆ ಹೋಗಲೇಬೇಕು.
ಹ್ಞೂ
ನೋಡಿ ಸರ್ ನಮ್ಮ ಪರಿಸ್ಥಿತಿ ಹೆಂಗಿದೆ, ಇದೇ ಇದರಲ್ಲಿ ಓದಬೇಕು.
ಹ್ಞೂ
ಹಂಗೋ ಹಿಂಗೋ ಮಾಡಿ ಹೈಸ್ಕೂಲ್ ಮುಗಿಸಿದೆ. ಆಮೇಲೆ ಮೊರಾರ್ಜಿ ಸಿಕ್ತು ಸರ್, PUC ಅಲ್ಲಿ ಸೈನ್ಸ್ ಮಾಡ್ಕೊಂಡ್ವಿ. ಅದಾದಮೇಲೆ BCT pass ಆದೆ ಸರ್. ಅಲ್ಲಿ ಇಂಜಿನಿಯರಿಂಗ್ ಸಿಕ್ತು, CS computer science sir.
ಹ್ಞೂ ಹ್ಞೂ
ಅದಾದಮೇಲೆ ಮೈಸೂರಲ್ಲಿ ಮತ್ತೆ ಹಂಗೋ ಹಿಂಗೋ ಅಲ್ಲೇ ಫ್ರೆಂಡ್ಸ್ ಜೊತೆ ಇಟ್ಕೊಂಡು ಹಾಸ್ಟೆಲ್ಲಿ ಅವರ ಊಟ ಹಾಕ್ಸ್ಕೊಂಬಂದು ಕೊಡೋದು ಸರ್.
ಹ್ಞೂ
ಅಂತ ಆ ಥರನ ಮಾಡಿ ಒಬ್ಬರು ಶರತ್ ಅಂತ ಇದ್ರು ಸರ್. ಅವರೇ ಹಿಂಗೆ ನಾನು ಕಾಂಪಿಟೇಟಿವ್ ಓದ್ತೀನಿ ಅಂದಕ್ಕೆ ಅವ್ರು ತುಂಬ ಹೇಳಿದ್ರು, ಹಿಂಗೆ ಮೈಸೂರು ಯೂನಿವರ್ಸಿಟಿ ಇದೆ, ಅಲ್ಲಿ ನೀನು ಒಂದು ಯಾವುದೋ ಕೋರ್ಸ್ಗೆ ಅಡ್ಮಿಷನ್ ಮಾಡು, ಊಟ ವಸತಿ ಸಿಗುತ್ತೆ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಅವರೇ ಪುಣ್ಯಾತ್ಮರು ಅಲ್ಲಿ ಅಡ್ಮಿಷನ್ ಮಾಡಿಸ್ಕೊಟ್ರು ಸರ್. ಅಲ್ಲಿಂದ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಎಲ್ಲಿ 1 ರೂಪಾಯಿ ಕೊಟ್ಟು ಕೋಚಿಂಗ್ ಹೋಗಿಲ್ಲ ಸರ್ ನಾನು.
ಹ್ಞೂ
ಎಲ್ರಿಗೂ ಕಾಂಪಿಟೇಟಿವ್ ಓದ್ಬೇಕಾದ್ರೆ ಕೋಚಿಂಗ್ ತಗೊಳ್ಳೇಬೇಕನ್ನೋದು ಇದಿದೆ ಸರ್.
ಹ್ಞೂ ಅದೇ ಹೌದಲ್ಲ.
ನಾನು ಯಾವುದು ಒಂದು ಕೋಚಿಂಗ್ ಹೋಗಿಲ್ಲ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ನನ್ನ ಸೆಲ್ಫ್ ಸ್ಟಡಿನ ಸರ್. ಹೋಗಿ ಮೈಸೂರು ಯೂನಿವರ್ಸಿಟಿ, ಮಾನಸ ಗಂಗೋತ್ರಿ ಯೂನಿವರ್ಸಿಟಿ ಐತೆ ಸರ್, ಅಲ್ಲೇ ಕುತ್ಕೊಂಡು ಓದ್ತಿದ್ದೆ ಸರ್ ಲೈಬ್ರರಿಯಲ್ಲೇ.
ಹ್ಞೂ
ಅದೇ ನಮಗೆ ಅಲ್ಲಿಂದ ಓದ್ತಾಯಿದ್ವಿ.
ಹ್ಞೂ
ಬಟ್ ನಮ್ಮ 2018ರಿಂದ ಸ್ಟಾರ್ಟ್ ಮಾಡಿ ಸರ್ ಓದೋಕ್ಕೆ.
ಹ್ಞೂ
2020 ಜಸ್ಟ್ ಬರುತ್ತೆ. ನಾವು 2018-20 ಯಾವ ಕಾಲ ಆಗಲಿಲ್ಲ ಸರ್, ನಾವು ಜಾಬ್ ಕಾಲ ಆಗಲಿಲ್ಲ.
ಹ್ಞೂ ಹ್ಞೂ
ಅದಾದ ನಂತರ ಮತ್ತೆ ನಾವು ತಿರ್ಗಾ 2021ಕ್ಕೆ ಹೋದ್ವಿ ಸರ್. ಕೋವಿಡ್ ಗಿಡ್ ಎಲ್ಲ ಆಯ್ತು. 2021 ಆ ಪೀರಿಯಡ್ ಸರ್. 2021, 22, 23 ಏನೂ ಕಾಲ ಆಗಲಿಲ್ಲ ಸರ್. ಒಂದು ಜಾಬ್ಗಳು ಹಾಂ ಒಂದು ಕಾಲ ಆಗಲಿಲ್ಲ ಸರ್.
ಹ್ಞೂ
ಸುಮ್ಮನೆ ಏಜ್ ಬೇರೆ ಭಾರ ಆಗ್ತಿತ್ತು, ಭಯ ಆಗ್ತಿತ್ತು ಸರ್.
ಹ್ಞೂ ಹ್ಞೂ
ಅದಾದಮೇಲೆ 2024ರಲ್ಲಿ ಕೃಷ್ಣ ಬೈರೇಗೌಡ ಸರ್ 1000 ಗ್ರಾಮ ಆಡಳಿತಾಧಿಕಾರಿಗಳಂತ ನೇಮಕ ಮಾಡಿದ್ರು ಸರ್. ಫೆಬ್ರವರಿಯಲ್ಲಿ ನೋಟಿಫಿಕೇಷನ್ ಮಾಡಿದ್ರು ಸರ್.
ಹ್ಞೂ ಹ್ಞೂ
ಆ ಹುದ್ದೆಯಲ್ಲಿ 6 ಲಕ್ಷ ಜನ ಬರೆದ್ರು ಸರ್. 1000 ಪೋಸ್ಟಿಗೆ 6 ಲಕ್ಷ ಜನ ಬರೆದ್ರು ಸರ್. 6 ಲಕ್ಷದಲ್ಲಿ ನಾವು ಒಬ್ಬರು ಸೆಲೆಕ್ಟ್ ಆಗಿದ್ದೀವಿ ಸರ್ 1000 ಪೋಸ್ಟಿಗೆ, ಇಲ್ಲೇ Koppal ಜಿಲ್ಲಾಕ್ಕೆ ಸರ್.
ಹ್ಞೂ ಸೂಪರ್.
ಹ್ಞೂ
ಈಗ ಇಂಜಿನಿಯರ್ ಓದಬೇಕಾದ್ರೂ
ಹಾಂ
ದುಡ್ಡೆಲ್ಲ ಭಾಳ ಬೇಕಾಗತ್ತೆ.
ಹಾಂ
ಅಂಥದ್ರೊಳಗೆ ಅದನ್ನೆಲ್ಲ ನೀವು ಇಂಥ ಕಡು ಬಡತನದೊಳಗೆ ಇಂಥ ಪರಿಸ್ಥಿತಿ ಒಳಗೆ ನೀವು ಅದನ್ನೆಲ್ಲ ಹೆಂಗೆ ನಿಭಾಯಿಸಿದ್ರಿ?
ಸರ್, ನನಗೇನಿತ್ತು ಒಂದು ಕ್ಲಾರಿಟಿ ಇತ್ತು ಸರ್. ಯಾಕಂದ್ರೆ ಎಲ್ಲರ ಜೀವನ ಜೀರೋದಿಂದ ಸ್ಟಾರ್ಟ್ ಆಗುತ್ತಲ್ಲ ಸರ್, ನಮ್ಮದು ಮೈನಸಿಂದ ಸ್ಟಾರ್ಟ್ ಆಗಿದ್ದು, ತುಂಬ ಮೈನಸಿಂದ ಸರ್.
ನಿಮ್ಮದು ಮೈನಸ್ನಿಂದ ಸ್ಟಾರ್ಟ್ ಆಗುತ್ತೆ.
ಮೈನಸಿಂದ ಎಲ್ಲರೂ ಜೀರೋದಿಂದ ಸ್ಟಾರ್ಟ್ ಆದ್ರೆ ನಮ್ದು ಮೈನಸಿಂದ ಸ್ಟಾರ್ಟ್ ಸರ್ ಲೈಫು. ಯಾಕೆಂದರೆ ನಮ್ಮ ತಂದೆ ಸರ್ ಡ್ರಿಂಕ್ಸ್ ಮ್ಯಾನ್, ಅವಾಗ ಏನೂ ಪರಿಜ್ಞಾನ ಇಲ್ಲ ಸರ್. ನಮ್ಮ ತಾಯಿ ಹೆಬ್ಬಟ್ಟು, ಅನಕ್ಷರಸ್ಥ ಕುಟುಂಬ, ಅನಿವಾರ್ಯ ಸರ್ <clears throat> ಹೋಗ್ಲೇಬೇಕಲ್ಲ ಸರ್.
ಹ್ಞೂ
ನಾವು 5th to 30 ರೂಪಾಯಿಗೆ ರೋಡ್ಗಳಿಗೆ ಡಾಂಬರಕ್ಕೆ ಇದು ಬರ್ತದೆ, ರೂಲರ್ ಬರ್ತದೆ ಸರ್.
ಹ್ಞೂ
ಆ ರೂಲರ್ಗೆ ಹಿಂಗೆ ಇಟ್ಕೋಬೇಕು ಸರ್ ನೀರು ಹಚ್ಚಿ. ಈಗೆಲ್ಲ ಬಂದವು ಸರ್ ತಾವ ಮಷಿನ್ಗಳು ನೀರು ಹಾಕತ್ತೆ, ನಾವು ಹಂಗೆ ಹಿಂಗೆ ಹಿಡ್ಕೋಬೇಕು ಸರ್. ಅವಾಗೆಲ್ಲ ಡಾಂಬರ್ ಹಾಕಕ್ಕೆ ಹೋಗೀನಿ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ನಮ್ಮೂರನವ್ರ ಜೊತೆ ಗೋವಾಕ್ಕೆ ಹೋಗಿದ್ದೀನಿ ಸರ್, ಕಲ್ವರ್ಕ, 8ನೇ ಕ್ಲಾಸ್ 9ನೇ ಕ್ಲಾಸ್. ಅದು ಬಡತನ.
ಹ್ಞೂ ಅದೇನೋ ಚಾರೆಕಲ್ ಅಂತಾರಲ್ಲ ಆ ಕೆಲಸ.
ಹಾಂ ಹಾಂ ಈ ಹೋಗಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ನಾನು ಕೆಲಸ ಮಾಡೋದು ಬಿಟ್ಟಿದ್ದರೆ 2024ಕ್ಕೆ ಬಿಟ್ಟಿವಿ, ಅಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ ಜಾಬ್ ಸಿಕ್ಕಿ ಓದಬೇಕಂತೇಳಿ. ಅದು ನಾನು ಅಲ್ಲಿದ್ದರೂ ಕೂಡ ಸರ್ ಅಡುಗೆ ಕೆಲ್ಸಕ್ಕೆ ಹೋಗಿದ್ದೀನಿ ಸರ್.
ಹ್ಞೂ ಹ್ಞೂ
ಒಂದು 2 ವರ್ಷ ಸೆಕ್ಯೂರಿಟಿ ಕೆಲಸ ಮಾಡೀನಿ ಸರ್ ಬಾಗಲಕೋಟೆಯಲ್ಲಿ, RTO ಆಫೀಸಲ್ಲಿ ಸೆಕ್ಯೂರಿಟಿ ಗಾರ್ಡ್. ಈಗ ಹೋಗಿ ನಂದು ರಿಜಿಸ್ಟರ್ ಬುಕ್ ಇದೆ ಸರ್, ಹೊರ ಗುತ್ತಿಗೆ ಆಧಾರದ ಮೇಲೆ ಇವ್ರನ್ನ ಅರೆ ನೌಕರ ಅಂತ ತಗೊಂಡಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಅಲ್ಲಿ ಹೋಗಿ ನೋಡಿರಿ ಸರ್ ಬೇಕಾದ್ರೆ, ಅದರಲ್ಲಿ ನನ್ನ ಹೆಸರು ಹಾಂ ಅಲ್ಲಿದೆ ರೂಮ್ಗಳು ಅಲ್ರಿ.
ಅಲ್ಲೇ ಐತೆ ಪಾರ್ಟ್ ಟೈಮ್ ಜಾಬ್ ಅದು.
ಪಾರ್ಟ್ ಟೈಮಲ್ಲಿ ಸರ್ ಸೆಕ್ಯೂರಿಟಿ ಮಾಡ್ಕೊಂತನೇ ಓದ್ತಿದ್ದೆ ಅಲ್ಲೇ. ಯಾಕಂದ್ರೆ ರೂಮ್ ಕೊಡ್ತಿದ್ದೆ ಅಲ್ಲಿ, ಸೆಕ್ಯೂರಿಟಿ ಮಾಡೋ ರೂಮ್ ಕೊಡ್ತಿದ್ರು ಸರ್.
ಹಾಂ ಹಾಂ ಹ್ಞೂ ಹ್ಞೂ ಅಭ್ಯಾಸ ಆಗುತ್ತೆ ಅಂತ.
ಹಾಂ ಅಭ್ಯಾಸ ಆಗುತ್ತೆ ಅನ್ನೋದಕ್ಕೋಸ್ಕರ ಅಲ್ಲೇ ಓದ್ತಿದ್ದೆ ಸರ್.
ಹ್ಞೂ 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 ಹ್ಞೂ
ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂತ ಓದಿದ್ದೀನಿ ಸರ್.
ಹ್ಞೂ
ಮತ್ತು ಅದಾದಮೇಲೆ ಮೈಸೂರು ಬೆಂಗಳೂರು ಆದಮೇಲೆ ಅಡುಗೆ ಕೆಲಸ ಸರ್ ಅಲ್ಲಿ. ಈ ಕ್ಯಾಟ್ರಿಂಗ್, ಹಾಂ ಅಡುಗೆ ಕೆಲಸ, ಕ್ಯಾಟ್ರಿಂಗ್ ಗೀಟಿಂಗ್ ಎಲ್ಲ ಬರ್ತವಲ್ಲ ಸರ್, ಚೌಟ್ರಿ ಇವೆಲ್ಲ ಬರ್ತಾವಲ್ಲ.
ಮೈಸೂರಿಗೆ ಹೋದ್ಮೇಲೆ ಅಡುಗೆ. ಹಾಂ ಹಾಂ ಅಡುಗೆ ಮಾಡೋದು ಕೂಡ ಕಲ್ತ್ರಿ.
ಹಾಂ ಆಮೇಲೆ ಅಸಿಸ್ಟೆಂಟಾಗಿ ಕೆಲಸ ಮಾಡೋದು ಸರ್. ಅವ್ರಿಗೆಲ್ಲ ತರಕಾರಿ ಹಚ್ಕೊಡೋದು, ಅಡುಗೆ ಬಡಿಸೋದು, ಸರ್ವಿಸ್ ಮಾಡೋದು, ಇದೆಲ್ಲ ಸರ್. ಒಂದು 5-6 ವರ್ಷ ಇದೇ ನಮ್ಮ ಜೀವನ ಸಾಗಿಸಿದ್ದು ಸರ್.
ಹ್ಞೂ ಹಾಂ
ಅಲ್ಲಿ ಸ್ಯಾಟರ್ಡೆ ಸಂಡೇ ಎಲ್ಲ ಹುಡುಗರು ಇಂಜಿನಿಯರ್ ಹುಡುಗರು ಮಜಾ ಮಾಡೋಕೆ ಹೋದ್ರೆ ನಾನು ಆ ಕೆಲ್ಸಕ್ಕೆ ಹೋಗ್ತಿದ್ದೆ ಸರ್. ಮತ್ತು ನನಗೆ ಫಸ್ಟ್ ಟೈಮ್ ಅಲ್ಲಿ ಹೋದಾಗ ಇಂಜಿನಿಯರ್ 2013 ಹೋದಾಗ ನಂಗೆ ದುಡ್ಡು ಬೇಕು ಸರ್, ಅಟ್ಲೀಸ್ಟ್ ನಮಗೆ ಬೇಸಿಕ್ ನೀಡ್ಸ್ಗಳಿಗೆ ಏನಾದ್ರು ದುಡ್ಡು ಬೇಕು ಸರ್.
ಹ್ಞೂ ಹ್ಞೂ
ಆ ಟೈಮಲ್ಲಿ ಮತ್ತು ಗಾರೆ ಕೆಲ್ಸಕ್ಕೆ ಹೋಗ್ತಿದ್ದೆ ಸರ್ ನಾನು ಅಲ್ಲೇ ಇಂಜಿನಿಯರಿಂಗಲ್ಲಿ.
ಮೈಸೂರಲ್ಲಿ.
ಹಾಂ ಇಂಜಿನಿಯರಿಂಗ್ ರಾಮನಗರದಲ್ಲಿ ಸರ್.
ಹ್ಞೂ
ಒಂದು ಬುಕ್ಕದಲ್ಲಿ ಇಟ್ಕೊಂಡು ಅಲ್ಲೇ ಒಂದು ರಾಮ್ ಥಿಯೇಟ್ರ್ ಅಂತಿದೆ ಸರ್, ಅಲ್ಲಿ ಬಂದು ಕರ್ಕೊಂಡು ಹೋಗ್ತಾರೆ ಗಾರೆ ಕೆಲ್ಸಕ್ಕೆ ಸರ್.
ಹ್ಞೂ
ಅಲ್ಲಿ ಹೋಗಿ ಒಂದು ಕವರ್ನಾಗ ಇಟ್ಕೊಂತಿದ್ದೆ ಬುಕ್ಸ್, ಇದು ಬಟ್ಟೆಗಳೆಲ್ಲ ಬೇರೆ ಬಟ್ಟೆ ಅಲ್ಲಿ ಹೋಗಿ ಚೇಂಜ್ ಮಾಡ್ಬೇಕಲ್ಲ ಕೆಲಸನ.
ಹ್ಞೂ ಹಾಂ ಓ ಬೇರೆ ಬಟ್ಟೆ ಹಂಗೆ ಇಟ್ಕೊಳ್ಳೋದು.
ಹಾಂ ಆ ಬಟ್ಟೆಗಳನ್ನ ಇಟ್ಕೊಂಡು ಹೋದಾಗ ಅಲ್ಲೇ ಉಟ್ಕೊಂತಿದ್ದೆ ಸರ್.
ಹ್ಞೂ
ಮತ್ತು ಕೆಲಸ ಮಾಡೋಕೆ ಮತ್ತು 2 ದಿನ ಕೆಲಸ, 450 ರೂಪಾಯಿ ಊಟ ತಿಂಡಿ ಎಲ್ಲ ಕೊಡೋರು ಸರ್.
ಹ್ಞೂ ಹ್ಞೂ
ಆದಮೇಲೆ ಒಬ್ಬ ಹೇಳಿದ, ಇಲ್ಲಿ ಯಾಕೆ ಬರ್ತೀಯಪ್ಪ ನೀನು, ಚೌಟ್ರಿ ಕೆಲಸ ಇದೆ ಸಿಗ್ತಾವು, ನೀನು ಅಲ್ಲಿ ಹೋಗ್ಬಿಡು, ಹಾಂ ಅಂತಲ್ಲಿ ಹೋಗು, ಇಲ್ಲಿ ಬರಬೇಡ ಅಂತಂದ್ರೆ ಮತ್ತೆ ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್.
ಅಂತಲ್ಲಿ ಹೋಗು.
2014ರಿಂದ ಮತ್ತೆ ಚೌಟ್ರಿ ಕೆಲ್ಸಕ್ಕೆ ಹೊಂಟೆ ಸರ್. 2014ರಿಂದ 24ವರೆಗೂ ಚೌಟ್ರಿ ಕೆಲಸ ಮಾಡಿ ನಾ ಬದುಕು. ನಾ ಮನೇಲಿ 1 ರೂಪಾಯಿ ಕೇಳಲ್ಲ, ಎಲ್ಲಿ ಕೇಳೋಣ ಸರ್ ಮನೆಯಲ್ಲಿ? ನಮ್ಮ ತಾಯಿ ಒಬ್ಬೇಕು ದುಡಿಬೇಕು, 200 ರೂಪಾಯಿ ತನ್ನ ಜೀವನ.
ಹ್ಞೂ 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 ಹ್ಞೂ
ನಮ್ಮ ತಮ್ಮನವ್ರು ಇಬ್ಬರು ಅದಾರ ಸರ್. ಇದನ್ನೆಲ್ಲ ನೀಡ್ ಮಾಡ್ಬೇಕಲ್ಲ ಸರ್, ನೀಗಿಸ್ಬೇಕಲ್ಲ.
ಓ, ನಿಮ್ಮ ತಮ್ಮನವ್ರಿಬ್ಬರು.
ಇಬ್ಬರು ಅದಾರ ಸರ್, ಅವ್ರು ಸಾಗಿಸ್ಬೇಕಲ್ಲ ಸರ್ ಜೀವನ, ಎಲ್ಲಿಂದ ಸಾಗಿಸ ಕಷ್ಟ.
ಹಾಂ, ಅವ್ರದ್ದು ನೋಡ್ಕೊಳ್ಳೋದೇ ಕಷ್ಟ
ಅವ್ರ ಲೈಫ್ ಈಗಿನ ಜೀವನದಲ್ಲಿ ನೋಡ್ತಿರಲ್ಲ ಸರ್, 200 ರೂಪಾಯಿ ಎದಕ್ಕಾಗುತ್ತೆ ಸರ್?
ಆಗಲ್ಲ, ಏನು ಕಷ್ಟ.
ಆದರೆ ಬೇರೆ ನಮ್ಮ ಒಂದಿಷ್ಟು ಸಾಲಗಳಾಗ್ಬಿಟ್ಟು ಸರ್, ನಮಗೆ ಹೆಲ್ತ್ ಇಶ್ಯೂ ಆದಾಗ ಒಂದು 3 ಲಕ್ಷ ರೂಪಾಯಿ ನಮ್ಮ ತಾಯಿನ ದುಡಿದಾರಲ್ಲ.
ಹಾಂ ಹ್ಞೂ ಹ್ಞೂ
ಈ ಥರ ಪ್ರಾಬ್ಲಮ್ ಇದ್ದಾಗ ನಾವು ಹೆಂಗೆ ಕೇಳೋಕತ್ತೆ ಸರ್? ಅದಕ್ಕೆ ನಮ್ಮ ಜೀವನದ ತೇರನ್ನು ನಾವೇ ಎಳಿಬೇಕಂತ ನಮ್ಗೆ ಅವಾಗಲೇ ಅರ್ಥ ಆಗೈತಲ್ಲ ಸರ್ ಬಡತನ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಾವು ಯಾರನ್ನೂ 1 ರೂಪಾಯಿ ಕೇಳ್ತಿದ್ದಿಲ್ಲ ಸರ್. ಇಷ್ಟು ಜನ ಇದ್ದಾರೆ ನಮ್ಮ ಊರಾಗ, ಯಾರು ಒಬ್ರಿಗೆ ನಾನು 1 ರೂಪಾಯಿ ಕೇಳ್ತಿರಲಿಲ್ಲ ಸರ್. ಓದಿದವ್ರು ಇಷ್ಟು ಜನ ಇದ್ರಲ್ಲ, ಯಾರಿಗೂ 1 ರೂಪಾಯಿ ಕೇಳ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಮತ್ತು ನಾನು 4 ವರ್ಷ ಊರಿಗೆ ಬಂದಿಲ್ಲ ಸರ್. ಓದಬೇಕು ಓದಬೇಕು ಅಷ್ಟೇ.
ಹ್ಞೂ
ಸರ್. ಬಡತನದಿಂದ ಹೊರಗೆ ಬರ್ಬೇಕಾದ್ರೆ ಶಿಕ್ಷಣ ಒಂದೇ ಆಧಾರ.
ಬಡತನ.
ನನ್ಗೆ ಅರ್ಥ ಬಡತನದಿಂದ ನಾವೇನಾದರೂ ಹೊರಗೆ ಬರಬೇಕಾದ್ರೆ ಶಿಕ್ಷಣ ಒಂದೇ ಆಧಾರ, ಇನ್ನು ಯಾವುದಿಲ್ಲ.
ಹ್ಞೂ
ಬಾಬಾ ಸಾಹೇಬ್ ಅದೇ ಹೇಳಿದ್ದು ಸರ್, ಶಿಕ್ಷಣ ಪಡೀರಿ, ಸಂಘಟಿತರಾಗಿ ಹೋರಾಡಿ.
ಹ್ಞೂ
ಫಸ್ಟ್ ಶಿಕ್ಷಣ ಪಡೀರಿ ನೀವು.
ಹ್ಞೂ ಹ್ಞೂ ಹ್ಞೂ
ಶಿಕ್ಷಣ ಅಂದ್ರೆ ನೌಕರಿ ಒಂದೇ ಅಲ್ಲ ಸರ್, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ನಿನಗೆ ಶಿಕ್ಷಣ ಪಡೆದ್ಬಿಟ್ರೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಹೇಳ್ಕೊಡ್ತದೆ ಸರ್.
ಹ್ಞೂ ಹ್ಞೂ ನಾಲೆಜ್ ಬರುತ್ತೆ.
ಅದೇ ಶಿಕ್ಷಣ. ಹಾಂ, ನೀನು ಮಾಡ್ತಿರೋ ಹಾಂ ಅಷ್ಟೇ.
ಬುದ್ಧಿವಂತನಾಗ್ತೀವಿ, ವಿದ್ಯಾವಂತರಾಗ್ತೀವಿ.
ಹೌದು ಸರ್, ನೀವು ಶಿಕ್ಷಣ ಕಲ್ತ್ಬಿಟ್ರೆ ನೀವು ಕೇಳೋ ಪ್ರಶ್ನೆ ಬರ್ತದೆ, ಧೈರ್ಯ ಬರ್ತದೆ ಸರ್.
ಹಾಂ. ಹ್ಞೂ
ನಾನು ಮಾಡಬಲ್ಲೆ ಅನ್ನೋ ಒಂದು ಛಲ ಬರ್ತದೆ ಸರ್. ಅದಕ್ಕೆ ಶಿಕ್ಷಣ ಬೇಕು, ನೌಕರಿ ಒಂದೇ ಅಂತಲ್ಲ ಸರ್. ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ ಶಿಕ್ಷಣ ಬೇಕು ಸರ್, ಬೇಸಿಕ್ ಅದು ಶಿಕ್ಷಣ ಬೇಕು ಸರ್. ಅದು ನನ್ನ ಅನಿಸಿಕೆ ಮಾತ್ರ. ಒಂದು ಮನಿತನ ಬಡತನದಿಂದ ಆಚೆ ಬರ್ಬೇಕಾದ್ರೆ ಶಿಕ್ಷಣ ಬೇಕು ಸರ್. ನೋಡಿ, ರವಿ ಡಿ ಜನ IPS ಅಧಿಕಾರಿಗಳು ಸರ್, ಅವರೇ ನಮ್ಗೆ ಇನ್ಸ್ಪಿರೇಷನ್. ಅವ್ರು ಎಷ್ಟು ಕಷ್ಟಪಟ್ಟರು ಸರ್, ಅವ್ರು IPS ಅಧಿಕಾರಿಗಳಾದ್ರು ಸರ್.
ಹ್ಞೂ
ಅಂಥವ್ರು ನಮ್ಮಂಥ ನೂರಾರು ಜನ ಬಡವ್ರ ಹುಡುಗರಿಗೆ ಅವರೇ ಇನ್ಸ್ಪಿರೇಷನ್ ಸರ್. ಒಬ್ಬ ಬಡತನ ಹುಡುಗ ನೋಗ IPS ಅಧಿಕಾರಿ ಆಗ್ತಾನಂದ್ರೆ ಅವರೇ ಇನ್ಸ್ಪಿರೇಷನ್ ಸರ್. ನಾನು 12th movie ನೋಡಿದ್ದೆ ಸರ್, ಮನೋಜ್ ಕುಮಾರ್ ಶರ್ಮಾ ಸರ್, ಅವರು ಬಡತನದಿಂದ ಬಂದವರು ಸರ್.
ಹ್ಞೂ ಹ್ಞೂ
ಬಡತನ ಎಲ್ಲಿದೆಯೋ ಅಲ್ಲೇ ಶಿಕ್ಷಣ ಇದೆ ಸರ್. ಅದಕ್ಕೆ ಹೇಳ್ತಾರಲ್ಲ ಸರ್, ಶಿಕ್ಷಣ ಹುಟ್ಟೋದೇ ಚಪ್ಪರದಲ್ಲಿ, ಗುಡಿಸಲಲ್ಲಿ, ಬಟ್ ಸಾಯೋದು ಅರಮನೆಯಲ್ಲಿ ಸಾಯ್ತೈತೆ ಸರ್.
ಹ್ಞೂ
ಶಿಕ್ಷಣ ಬಡತನದಲ್ಲಿ ಹುಟ್ಟಬೇಕು ಸರ್. ಬಡತನದ ಎಲ್ಲಿ ಬಡತನ ಇತ್ತು ಅಲ್ಲಿ ಶಿಕ್ಷಣ ಇದೆ ನೋಡ್ಬೇಕಾರೆ ಸರ್ ನೀವು. ಎಲ್ಲಿ ಬಡವ್ರ ಮಕ್ಳಿದ್ರೆ ಅಲ್ಲಿ ಒಳ್ಳೊಳ್ಳೆ ಶಿಕ್ಷಣ ಇದೆ ಸರ್.
ಹ್ಞೂ ಸಾಯೋದು ಅರಮನೆಯಲ್ಲಿ ಸಾಯುತ್ತೆ ಅಂತೀರಿ.
ಇದು ಟ್ರೂ ಸರ್, ಅರಮನೆಯಲ್ಲಿ ಸಾಯ್ತೈತೆ ಸರ್ ಅದು ಶಿಕ್ಷಣ.
ಎಲ್ಲ ಸಿರಿವಂತಿಕೆ ಕಾಣುತ್ತೆ, ಬಡತನದಿಂದ ಸಿರಿತನ ಕಂಡು ಅಲ್ಲಿ ಮುಕ್ತಾಯ.
ಹಾಂ, ಕಾಣುತ್ತೆ ಸರ್ ಶಿಕ್ಷಣ. ಹಾಂ, ಅದೇ ಏನಲ್ಲ ಸರ್, ನಿಮ್ಮ ಶಿಕ್ಷಣ ಅಂದ್ರೆ ಎಲ್ಲ ಶಿಕ್ಷಣ ಇದ್ಬಿಟ್ರೆ ಅದು ಎಲ್ರಿಗೂ ಈಗ ಎಲ್ರಿಗೂ ಓದ್ಬೇಕು ಸರ್.
ಮುಕ್ತಿ. ಹ್ಞೂ
ನನಗನ್ಸಿ ಮಟ್ಟಿಗೆ ಶಿಕ್ಷಣ ಪಡ್ಕೊಳ್ಬೇಕು, ನೌಕರಿ ಒಂದೇ ಅಂತಲ್ಲ ಸರ್.
ಹ್ಞೂ
ಬೇರೆ ಬೇರೆ ಬದುಕಕ್ಕೆ 108 ಡಿಫ್ರೆಂಟ್ ಅದ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಕೆಲಸದಲ್ಲಿ ಅವ್ರು ಕನ್ಸಿಸ್ಟೆಂಟಿ ಮೇಂಟೈನ್ ಮಾಡೋಕೆ ಸರ್. ನಿರಂತರ ಒಂದು 10 ವರ್ಷ ದುಡ್ದುಬಿಟ್ರೆ ಯಾರು ಬಡತನ ಆಗಕ್ಕೆ ಸಾಧ್ಯನೇ ಇಲ್ಲ ಸರ್. ನನ್ನ ಅನಿಸಿಕೆ ಮಟ್ಟಿಗೆ ಒಂದು ಕೆಲಸ ನೀವು ಏನಾರ ಮಾಡ್ತಿದ್ರಂದ್ರೆ ಒಂದು 7-8 ವರ್ಷ ಅದ್ರ ಬಗ್ಗೆ ನೀವು ಪರ್ಫೆಕ್ಟಾಗಿ ಅರ್ಥ ಮಾಡ್ಕೊಂಬಿಟ್ರಂದ್ರೆ ಸರ್, ಅದು ಕೆಲಸದ ಬಗ್ಗೆ ನಿಮ್ಗೊಂದು ಹಿಡಿತ ಬಂದ್ಬಿಟ್ರೆ ನೀವು ಅದ್ರಾಗ ರೀಚ್ ಆಗ್ತೀರಿ ಸರ್.
ಹ್ಞೂ
ನಾನು ಕಂಡು ಕಂಡಿಸ್ತೆ ಮತ್ತು ನೋಡಿದ್ದೀನಿ ಸರ್, ಎಷ್ಟೋ ಜನಗಳಿಗೆ ನೋಡಿದ್ದೀನಿ.
ಹ್ಞೂ ಹ್ಞೂ
ಅದೇ ಸರ್ ನಮ್ಮದು ಕನ್ಸಿಸ್ಟೆನ್ಸಿ ಸರ್, ಓದಬೇಕು ಓದಬೇಕು. ನನಗೆ ಎಷ್ಟೋ ಜನ ಅಂದ್ರೆ ವಯಸ್ಸಾಯಿತು, ಏನು ಓದ್ತಾರ, ನೌಕರಿ ಆಗಲ್ಲ, ಇವೆಲ್ಲ ಇರ್ತದೆ ಸರ್. ನೀವು ಬೆಳೆವರೆಗೂ ಸರ್, ನಾ ಹೇಳಿದ್ನಲ್ಲ ಸರ್, ಸೋಲು ಅನಾಥ ಮಗು ಸರ್.
ಹ್ಞೂ
ಸೋಲು ಮಾತ್ರ ಅನಾಥ ಮಗುನೇ ಸರ್. ಅದಕ್ಕೆ ಯಾರೂ ಇಲ್ಲ, ತಂದೆ ತಾಯಿಗಳು ಯಾರೂ ಇಲ್ಲ. ಗೆಲುವು ಮಾತ್ರ ಅಣ್ಣ ತಮ್ಮಂದಿರು, ಅಣ್ಣ ತಂದೆ ತಾಯಿ, ಇವ್ ನಮ್ಮವನಪ್ಪ, ಇವ್ ನಮ್ಮ ಚಿಕ್ಕಪ್ಪ ಮಗ, ಇವನು ಹಿಂಗಾದ ತಲಾಟೆ ಅದ, ಗ್ರಾಮ ಆಡಳಿತ ಅಧಿಕಾರ ಅದ, ನಮ್ಮವ್ರು ಅಂತಾರೆ ಸರ್. ಸೋತಾಗ ಎಲ್ಲರೂ ಕಲ್ಲೋಗಿತಾರೆ ಸರ್. ಸೋಲ್ಗೆ ಯಾರು ತಂದಿಲ್ಲ, ನಮ್ಮವನಂತ ಹೇಳ್ಕೊಳ್ಳಲ್ಲ ಸೋಲ್ಗೆ. ಇದು ಸತ್ಯ ಸರ್. ಸೋಲು ಅನಾಥ ಮಗು, ಗೆಲುವು ಮಾತ್ರ 108 ತಂದೆಗಳು ಕಾಣುತ್ತೆ ಅಷ್ಟೇ. ಇದ್ರೆ ಇದು ರಿಯಾಲಿಟಿ ಸರ್, ಇದು ಹಾರ್ಡ್ ರಿಯಾಲಿಟಿ ಮಾತ್ರ.
ಏನು ರೀ ಇಂಥ ಚಿಕ್ಕ ವಯಸ್ಸಿಗೆ ಎಷ್ಟೆಷ್ಟು ಒಳ್ಳೆ ಮಾತ, ಅನುಭವ, ಒಳ್ಳೆ ಅನುಭವ ಆಗ್ಬಿಟ್ಟತ್ ನಿಮ್ಗೆ.
ಇಲ್ಲ ಸರ್, ನಿಮ್ಗೆ ಏನಾಗ್ತದೆ, ಯಾಕೆ ಅನುಭವ ಬರ್ತಂದ್ರೆ ಸರ್, ಹೊಡೆತ ಬಿದ್ದಾಗಲ್ಲ ಜೀವನಕ್ಕೆ, ಜೀವನ ಕಷ್ಟದಲ್ಲಿ ಬಂದಾಗ ನಿನ್ಗೆ ಆಟೋಮೆಟಿಕ್ ಅನುಭವ ಬರ್ತದೆ ಸರ್.
ಹ್ಞೂ
ನಿಂಗೆ ಅನುಭವವೇ ಅಮೃತ ಅಂತ.
ಹ್ಞೂ ಹ್ಞೂ
ಅನುಭವ ಆಗ್ತಾ ಹೋಗ್ತದೆ, ನಿಮ್ಗೆ ಅಮೃತ ಆಗುತ್ತೆ ಅವಾಗ ಸರ್ ಅದು. ಹಾಂ, ಅನುಭವವೇ ಅಮೃತ ಇಲ್ಲಿ ಎಲ್ಲರ ಜೀವನದಲ್ಲಿ ಆಗಿದೆ ಸರ್.
ಹ್ಞೂ
ಮತ್ತು ಎಲ್ಲರೂ ಸೋಲ್ತಾರೆ ಸರ್. ಮತ್ತು ಸೋಲ್ಗೆ ಒಂದೇ ಈಗೇನು ಯಾರು ಕಾಂಪಿಟೇಟಿವ್ ಹುಡುಗರು ಇಲ್ಲ, ದುಡ್ಡು ನಡೀತಾವು, CET ಹಂಗೆ ಆಗ್ತಾವೆ, ಲೀಕ್ ಆಗ್ತವೆ, ನಮ್ದು ಏನೂ ಆಗಲ್ಲ, ಬರೀ ಹಿಂಗೆ ನೆಗೆಟಿವ್ ಥಾಟ್ಗಳಿಂದನೇ ತಲೆ ತುಂಬಿಟ್ಟಿರ್ತಾರೆ. ಅದಕ್ಕೆ ನಮ್ಮ ಅಣ್ಣ ಒಂದು ಓದಿದ್ದು ಸರ್, ಇದು ಕಾಂಪಿಟೇಟಿವ್ ಜಗತ್ತು ಅನ್ನೋದು ಒಂದು ನದಿ ಥರ ಅಂತ ಸರ್. ನದಿ ಉದ್ದೇಶ ಏನು ಸರ್? ಸಮುದ್ರಕ್ಕೆ ಸೇರ್ಬೇಕು ಅಷ್ಟೇ ಸರ್.
ಹ್ಞೂ
ಆ ಸಮುದ್ರಕ್ಕೆ ಸೇರಬೇಕಾದ ನದಿಗೆ ಸರ್ ಇದೇನಂತ ಇಂಡಸ್ಟ್ರಿಯಲಿಂದ ಹೊಲಸು ನೀರು ಬರುತ್ತೆ ಸರ್, ಡ್ರೈನೇಜಿಂದ ನೀರು ಬರುತ್ತೆ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ಸರ್. ನದಿ ಅದು ಬಂದ್ರೆ ಬರಲಿ, ನಂದು ಬಂದ್ರೆ ಬರಲಿ, ನಂದೇನು ಒಟ್ಟು ಸಮುದ್ರ ಸೇರ್ಬೇಕಂತೇಳಿ.
ಹ್ಞೂ
ಅದ್ರ ಜೊತೆನೇ ಆ ಗಲೀಜು ನೀರು, ಇಂಡಸ್ಟ್ರಿಯಲ್ ನೀರು ಜೊತೆನೇ ಸಮುದ್ರ ಸೇರುತ್ತೆ ಸರ್ ಅದು ನದಿ. ನಮ್ದು ಏನು ಸರ್, ನೌಕರಿ ತಗೋಬೇಕು ಅಷ್ಟೇ ನನ್ನ ನೇಮ್ ಇರೋದು. ಇವೆಲ್ಲ ಬರ್ತಿದ್ದು ಸರ್, ಇವೆಲ್ಲ ಬರ್ತವೆ. ಹಿಂಗೆ ಹಿಂಗೆ ನೋಟಿಫಿಕೇಷನ್ ಆಗಲ್ಲಂತೆ, ಹಂಗೆ ನೋಟಿಫಿಕೇಷನ್ ಆಗಲ್ಲಂತೆ, ಅಲ್ಲಿ ಡೀಲ್ ಆದವಂತೆ, ಇಲ್ಲಿ ಡೀಲ್ ಆದವಂತೆ, ಅವದಂತೆ, ಇವು ಏನು ಇಲ್ಲ ಇಲ್ಲ ಸರ್. ನಮ್ಮ ಫ್ರೆಂಡ್ ಅಂತ ಇದ್ದಾರೆ ಒಬ್ರು, ಹನುಮಂತ ಕಂಬಳೆ ಅಂತೇಳಿ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಮಾಡಿದಂದ್ರೆ ಸರ್, ಅವರು ಗ್ರೂಪ್ ಡಿ ಆಗಿದ್ರು ರೈಲ್ವೆ ಗ್ರೂಪ್ ಡಿ ಆದಮೇಲೆ ಅವರು 9 ಪೋಸ್ಟ್ ಇದ್ದು ಅನ್ಕೊಂತೀನಿ, ಅಸಿಸ್ಟೆಂಟ್ ಎನ್ವಿರ್ನಮೆಂಟ್ ಆಫೀಸರ್ ಅಂತ ಇದೆ ಸರ್, AE ಅವರು ಬೀದರ್ದಲ್ಲಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
9 ಪೋಸ್ಟಲ್ಲಿ ಕ್ಯಾಟಗರಿ, ಅವ್ರ ಕ್ಯಾಟಗರಿ ಒಂದೇ ಇತ್ತು ಸರ್.
ಹ್ಞೂ
ಆ ಕ್ಯಾಟಗರಿ ಅವರು ಇಂಟರ್ವ್ಯೂಸ್ ಅದೇ ಇತ್ತು ಸರ್. ಇವೆಲ್ಲ ಏನಂತಾರೆ, ದುಡ್ಡು ಕೊಟ್ಟರೆ ಆಗ್ತಾವೆ ಹಿಂಗೆಲ್ಲ ಅಂತೇಳಿ. ಆ ಮನುಷ್ಯ ಬಡತನದಲ್ಲೇ ಆಗಿದ್ದ ಸರ್, ಆಫೀಸರ್ ಆದ. ಅದು ನಂಗೆ ಇನ್ಸ್ಪಿರೆನ್ಸ್ ಬಂತು. ಅವ ಅಣ್ಣ ಹೇಳಿದ, ಅಣ್ಣ ನೀನು ಏನು ನನ್ನ ಕ್ಲಾಸ್ಮೇಟೇ ಸರ್, ನನ್ನ ಕ್ಲಾಸ್ಮೇಟ್ ಆದ್ರಲ್ಲ ಇವರು ಆದ್ರಲ್ಲಪ್ಪ, ಒಂದೇ ಪೋಸ್ಟಿಗೆಲ್ಲ ಆದರು ಯಾಕೆ ನಾವಾಗಲ್ಲ ಅನ್ನೋದು ನನಗೊಂದು ಬಂತು ಸರ್.
ಹ್ಞೂ ಹ್ಞೂ
ಅವರೇ ಇನ್ಸ್ಪಿರೇಷನ್ನು ಕೂಡ.
ಹ್ಞೂ
ಓದ್ತಾ ಇದ್ವಿ ನಾವು, ತುಂಬ ಕಷ್ಟಪಟ್ಟು ಓದಿದ್ದೆ ಅನ್ಕೋ ಸರ್. ಎಷ್ಟೋ ಸರಿ ಹಾಸ್ಟೆಲ್ ಹುಡುಗರಿಗೆ ತಟ್ಟೆ ಹಿಡ್ಕೊಂಡು ಈಗೂ ನಾನು, ನೀವು ಬೇಕಾದ್ರೆ ನಾನು ಇನ್ನು ಇಡೀ ಹೋಗಿ ನೋಡಿ ಮಾಡಿರಿ ಸರ್, ಮೈಸೂರು ಯೂನಿವರ್ಸಿಟಿಯಲ್ಲಿ ಅಲ್ಲಿ ಹಾಸ್ಟೆಲ್ಗೆ ಸರ್ ನಾವು ಯಾರೂ ಅಡ್ಮಿಷನ್ ಆಗಿಲ್ಲ ಸರ್.
ಹ್ಞೂ ಹ್ಞೂ
ನಾವು ಹುಡುಗರು ಯಾರೋ ಫ್ರೆಂಡ್ ಜೊತೆ ಅಡ್ಜಸ್ಟ್ಮೆಂಟ್ ಇಟ್ಕೊಳ್ಳೋ, ಈಗೂ ಹಾಸ್ಟೆಲ್ ಡೋರ್ ಹತ್ರ ತಟ್ಟೆ ಹಿಡ್ಕೊಂಡು ನಿಂದಿರ್ತಿದ್ದು, ಸ್ವಲ್ಪ ಊಟ ಹಾಕ್ಸ್ಕೊಡಪ್ಪ ಅಂತೇಳಿ. ಇದು ಈಗಲೂ ಸರ್ ನಾವು ಕಾಂಪಿಟೇಟಿವ್ ಹೋದ ಹುಡುಗರ ಪರಿಸ್ಥಿತಿ ಹಿಂಗೆ ಇದೆ ಸರ್.
ಹ್ಞೂ
ಪ್ರತಿಯೊಬ್ಬರು ಎಲ್ಲರ ದೇವಸ್ಥಾನಗಳಿಗೆ ಹೋದ ನಾವು ಆ ಊಟ ಹಾಕ್ಸ್ಕೊಡೋ ಮರೆ ಅಂತ ಒಬ್ಬ ಯಾವನೋ ತಿಳಿದೇ ಇದ್ರೆ ಊಟ ಹಾಕ್ಸ್ಕೊಡ್ತಿದ್ದ ಸರ್, ಇಲ್ಲಾಂದ್ರೆ ಹಾಕ್ಸ್ಕೊಡ್ತಿರಲಿಲ್ಲ.
ಹ್ಞೂ ಇವನ್ನೆಲ್ಲ ಅನುಭವಿಸ್ಯಾರಲ್ಲ.
ಮತ್ತು ಇದೇ ಮತ್ತು ಇವು ಈಗೂ ಸರ್, ಈಗೂ ಅನುಭವಿಸಿ ಬೇಕಾದ್ರೆ ಈಗ ಹೋಗಿ ಸರ್, ನಾನು ನೋಡ್ಕೊಂಬರಿ, ವಿಡಿಯೋ ಮಾಡ್ಕೊಂಬರಿ ಬೇಕಾದ್ರೆ ಸರ್. ಅಲ್ಲಿ ಹೋಗಿ ಈಗೂ ಎಷ್ಟು ಹುಡುಗರು ಇದೇ ಫೇಸ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ನಾನು ಹಾಂ ತುಂಬ ಅಂದ್ರೆ ತುಂಬ ಕಷ್ಟ ಐತೆ ಸರ್.
ಕಷ್ಟ ಐತೆ. ಹ್ಞೂ
ಅದಕ್ಕೆ ಶಿಕ್ಷಣದ ಬೇರು ಅತ್ಯಂತ ಕಹಿಯಾಗಿರ್ತಂತೆ ಸರ್, ಬೇನಿಗೆ ಬೀಜಕ್ಕಿಂತ ಅತ್ಯಂತ ಕಹಿಯಾಗಿರ್ತಂತ. ಬಟ್ ಅದ್ರ ಫಲ ಐತಲ್ಲ ಸರ್, ಜೇನಿಗಿಂತ ಸಿಹಿಯಾಗಿರ್ತಂತ. ಅದಕ್ಕೆ ಟ್ರೂ ಸರ್ ಅದು. ಅದ್ರ ಫಲ ನೋಡಿಬೇಕಾದ್ರೆ ಜೇನಿಗಿಂತ ಸಿಹಿಯಾಗಿರುತ್ತೆ ಶಿಕ್ಷಣದ ಅಲ್ಲಿ ಹಂಗೆ ಇರುತ್ತೆ ಸರ್.
ಹ್ಞೂ ಹ್ಞೂ
ಪ್ರತಿಯೊಬ್ಬರು ನೋಡಿ ಸರ್, ನಾವು ಎಲ್ಲರ ಕದ್ದು ಕದ್ದು ಊಟಕ್ಕೆ ಹೋಗ್ತೀವಿ ಸರ್ ಚೌಟ್ರಿಗೆ.
ಹ್ಞೂ ಹಸಿವು.
ಮತ್ತು ಏನು ಮಾಡೋಣ ಸರ್, ಹಸಿವು, ಹಾಂ ಹಸಿವು ಯಾರು ಕೇಳೋಣ ಸರ್, ಹೌದಲ್ಲ ಸರ್. ಕದ್ದು ಕದ್ದು ಈ ಮೈಸೂರಲ್ಲಿ ಎಲ್ಲ ಚೌಟ್ರಿಗಳು ಅಡ್ಡಾಡಿ ಸರ್ ನಾವು.
ಹ್ಞೂ
ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂತ ಸೆಕ್ಯೂರಿಟಿ ನಂಬರ್ ತಗೊಳ್ಳೋದು ಸರ್ ಅಲ್ಲಿ ಚೌಟ್ರಿಯಲ್ಲಿ, ಹಿಂಗೆ ಸರ್ ತಪ್ಪು ತಿಳ್ಕೊಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾವ್ದಾರು ಒಂದು ಊಟ ಇದ್ರೆ ಒಂದು ಮೆಸೇಜ್ ಹಾಕ್ರಿ ಅನ್ನೋದು.
ಹಾಂ ಅಯ್ಯೋ ದೇವ್ರೆ, ಈ ಥರ
ಹಾಂ ಈಗೂ ಬದುಕಿದ್ದೀವಿ ಸರ್. ನಾನು ಸುಳ್ಳು ಹೇಳ್ತಾ ಇಲ್ಲ ಇದನ್ನು. ಬೇಕಾದ್ರೆ ನೀವು ಹೋಗಿ ಮೈಸೂರಿಗೆ ಯಾರೋ ಹುಡುಗರು ಕೇಳ್ರಿ ನೀವು, ಮಾಡ್ರಿ ಸರ್.
ನಿಮ್ಗೆ ಹೆಲ್ಪ್ ಮಾಡೋರು ಅವರು, ಪಾಪ ಬಡತನ ಪರಿಸ್ಥಿತಿ.
ಸೆಕ್ಯೂರಿಟಿ ಅವರು ಒಂದು ಒಂದು ಹಾಂ ಮೈಸೂರಲ್ಲಿ ಒಂದು ಮೆಸೇಜ್ ಹಾಕ್ಯವ್ರು ಸರ್, ಐದೇ ಬನ್ನಿಯಪ್ಪ ಅಂತ.
ಹಾಂ ಹ್ಞೂ
ಅಲ್ಲಿ ಹೋಗ್ಬಿಡು ಚೌಟ್ರಿಗೆ ಹೋಗಿ ಕೆಲಸ, ಊಟಕ್ಕೆ ಹೋಗೋದು, ಚೌಟ್ರಿ ಕೆಲ್ಸಕ್ಕೆ ಹೋಗೋದು.
ಓ ಏನು ಪಾಪ ಊಟಕ್ಕೆ ಕೇಳಿದ್ರಲ್ಲ.
ಹಾಂ ಹೇಳ್ತಾರೆ ಸರ್, ತುಂಬ ಏನು ಅಲ್ಲ ಹೇಳ್ತಿದ್ದು ಸರ್, ಹಿಂಗೆ ಬಿಡೋರು, ಹಿಂಗೆ ಹಿಂಗಿದೆ ಸರ್ ಅಂದರೆ ಬನ್ನಿಯಪ್ಪ ಊಟ ಮಾಡ್ಕೊಂಡವ್ರು, ಎಷ್ಟೋ ಜನ ಚಲ್ತೀವಲ್ಲ ನಾವು ಸರ್.
ಹಾಂ, ಏನು ಅವ್ರೇನು ಕೇಳಿಲ್ಲ, ಏನೋ ಊಟ ಮಾಡ್ಕೊಂಡು ಹೋಗ್ತಾವೆ ಪಾಪ ಮಕ್ಕಳು ಅಂತ ಬಿಡೋರು. ಹಾಂ
ಹಿಂಗೆ ಮಾಡಿ ಊಟ ಮಾಡಿದ್ವಿ ಸರ್.
ಹ್ಞೂ
ಅದು ನರಕ ಸರ್. ಎಷ್ಟೋ ಸರಿ ಸರ್, ಈ ಒಂದು ಒಂದು ಅಲ್ಲೇ ಮೈಸೂರಲ್ಲಿ ಒಂದು ಹೋಟೆಲ್ ಇದೆ ಸರ್, 3 ತಿಂಗಳು ಸರ್ ಊಟ ಮಾಡಿ ದುಡ್ಡು ಕೊಟ್ಟಿಲ್ಲ ಅವ್ರಿಗೆ ನಾವು.
ಹ್ಞೂ
ಅದು ನಾನು ಅದು ಹೋಗಿ ಮೈಸೂರಲ್ಲಿದೆ ಸರ್ ಒಂದು ಹೋಟೆಲ್.
ಎಲ್ಲಿ? ಹೋಟೆಲ್ನೊಳಗೆ ಊಟ ಮಾಡಿ?
ಹಾಂ 3 ತಿಂಗಳು ಹಿಂಗಾಸಿ ಬಂದ್ಬಿಡ್ತಿದ್ವಿ ಸರ್.
ಹಾಂ,
ದುಡ್ಡು ಎಲ್ಲಿಂದ ಅವ್ರಿಂದ ಊಟ ಮಾಡಿ ರೆಸ್ಟ್ ಇರ್ತಿತ್ತಲ್ಲ ಸರ್, ಹಿಂಗಾಸಿ ಬಂದ್ಬಿಡ್ತಿದ್ವಿ.
ಅಲ್ಲ ಊಟ ಮಾಡಿಬಿಟ್ಟು ದುಡ್ಡು ಕೊಡ್ದೆ. ಹಾಂ
ಬಟ್ ಅದನ್ನು ನಾನು ಕೊಡ್ತೀನಿ ಸರ್, ಅವ್ರಿಗೆ ಹೋಗಿ ಹೇಳಿ ಆ ದುಡ್ಡು ಕೊಟ್ಟು ಬರ್ಬೇಕು ಸರ್.
ಹಾಂ
ನಾನು ಅದನ್ನು ನಾನು ಇನ್ನೂ ಈಗ ಫೀಲ್ ಇದೆ, ನನ್ನ ಪರಿಸ್ಥಿತಿ ಆ ಥರ ಇತ್ತು ಸರ್.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಏನು ಹೇಳ್ಕೊಳಕ್ಕೆ ಮುಜುಗರ ಇಲ್ಲ ಸರ್ ನನಗೇನು ಬಡತನ.
ಅಲ್ಲಲ್ಲ, ಪಾಪ ಈಗ ಆ ಹೋಟೆಲ್ ನಿಮ್ಗೆ ಅನ್ನ ಹಾಕೈತಲ್ಲ ಇವತ್ತು.
ಅಂದ್ರೆ ನಾನು ನೆನ್ಪಿಟ್ಕೊಂಡಿದ್ದೀನಿ ಸರ್. ಅವ್ರಿಗೆ ನಾನು ಏನಾದ್ರು ಜಾಬ್ ಇದು ಜಾಯಿನ್ ಆದಮೇಲೆ ಸರ್, ಸ್ಯಾಲ್ರಿ ಬಂದಮೇಲೆ ಅವ್ರಿಗೆ ಹೇಳಿ ಅದು ಎಷ್ಟು 3 ತಿಂಗಳು ತಿಂದಿದ್ದೀನಿ ಸರ್, ಒಂದು ಈ ಊಟಕ್ಕೆ ಎಷ್ಟಿದೆ ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ನಾನು ಒಂದಿಷ್ಟು ಜಾಸ್ತಿ ಕೊಟ್ಟು ಅವ್ರಿಗೆ ಹೇಳಿ thanks ಹೇಳಿ ಬರ್ತೀನಿ ಸರ್.
ಹ್ಞೂ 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 ಹ್ಞೂ
ಅದು ನನ್ನ ಕರ್ತವ್ಯ, ಅದು ನಾನು ಮಾಡ್ಬೇಕು ಸರ್.
ಕರ್ತವ್ಯ ಅದು.
ಹಾಂ, ನಾನು ಮಾಡ್ಬೇಕು ಸರ್ ಅದು.
ಹ್ಞೂ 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 ಹ್ಞೂ
ಯಾಕಂದ್ರೆ ಅವ್ರು ನನಗೆ ಏನು ಹಿಡಿದು ಅವಮಾನ ಮಾಡಿದ್ರೆ ಏನಾಕಿತ್ತು ಸರ್ ಅದು. ಬಟ್ ಅವತ್ತು ಯಾರೂ ಮಾಡಲಿಲ್ಲ ಸರ್. ಆ ರೇಸಲ್ಲಿ ತಿಂದು ಹಂಗೆ ಬಂದ್ಬಿಡ್ತಿದ್ವಿ ಸರ್.
ಎಷ್ಟು ಸರಿ ಮಾಡಿರಿ ಆ ಥರ?
3 ತಿಂಗಳು ಸರ್, 3 ತಿಂಗಳು ಮಾಡಿದ್ದೀವಿ ಸರ್.
3 ತಿಂಗಳ ಅವ್ರು ನಿಮ್ಮನ್ನು ಗಮನಿಸಲೇ ಇಲ್ಲೇನ್ರಿ?
ಗಮನಿಸಲೇ ಇಲ್ಲ ಸರ್. ಅದೇನು ಗೊತ್ತಿಲ್ಲ ಸರ್. ಅದು ಇಬ್ಬರು ಇದು ಇನ್ನೊಬ್ಬ ನಮ್ಮ ಫ್ರೆಂಡ್ ಇದ್ದೆ,
ನಿಮ್ಗೆ ಅದು ಅನ್ನ ಹಾಕಕ್ಕಂತಾನೆ ಇತ್ತೇನೋ ಅಂತ ನಾ ಭಾವಿಸ್ಕೋತೀನಿ.
ಏನು ಗೊತ್ತಿಲ್ಲ ಸರ್.
ಹಾಂ
ನಮ್ಮ ಫ್ರೆಂಡ್ ಇನ್ನೊಬ್ಬ ಇದ್ದ, ಅವನು ನಾನು ಇಬ್ಬರು ಹಿಂಗೆ ಮಾಡ್ತಿದ್ವಿ ಸರ್.
ಹಾಂ
ಪಾಪ ಅವರು ಈಗ KSRTC BA ಹಾಂ ಆರಾಮ್ ಇಸ್ಕೊಳ್ತಿದ್ವಿ ಸರ್.
ಊಟ ಮಾಡೋರು ನೀವು ಹೋಗಿ ಕೂತ್ಕೊಂಡು ಊಟ ಮಾಡಿದಾಗ ಬಿಲ್ಗೆ. ಹಾಂ ಹಾಂ ಹಾಂ
ರೆಶ್ ಅಲ್ವಾ ಅದು, ರೆಶ್ ಇದ್ದ ಹಣ ಕೊಡು, ಒಂದು ನಾಷ್ಟ ಕೊಡು ಅಂತ ಸರ್.
ಸೆಲ್ಫ್ ಸಿಸ್ಟಮ್ಮು.
ಉಂಡು ಹಾಂ ಸೆಲ್ಫ್ ಸರಿ ಸರ್.
ಹಾಂ
ಇಸ್ಕೊಂಡು ತಿನ್ಕೊಂಡು ಹಿಂಗೆ ಆಚೆ ಬಂದ್ಬಿಟ್ರು ಸರ್.
ಹಾಂ
ಅವನು ಫಸ್ಟ್ ನಾನು ಹೋಗ್ತಿದ್ದೆ, ಆಮೇಲೆ ನನ್ನ ಫ್ರೆಂಡ್ ಬರ್ತಿದ್ದೆ ಸರ್. ಅವನಿಗೆ BMTC conductor ಆಗಿದ್ದ ನನ್ನ ಫ್ರೆಂಡ್ ಸರ್.
ಹಾಂ
ಹಾಂ, ಅವ್ನಿಗೆ ಹಿಂಗೆ ಮಾಡಿ 3 ತಿಂಗಳು ಅದಕ್ಕೆ ಹೇಳಿದೆ ಸರ್. ಇಬ್ಬರು ಮಾತಾಡಿದ್ದೆ, ಹೋಗಿ ಅವ್ರಿಗೆ ಹೇಳಿ ಧನ್ಯವಾದ ತಿಳಿಸಿ ಒಂದು ನಮ್ಮ ಅದು ಏನಿದೆ ಪ್ರೈಸ್ ಕೊಟ್ಟು ಬರೋಣ ಅಂತ ಅಂದ್ವಿ ಸರ್.
ಹಾಂ ಏನು ಕಾಣಿಕೆ ಕೊಟ್ಟು ಬರೋಣ ಅಂತ. ಹ್ಞೂ
ಆಯಿತು, ನೀನು ಕೆಲ್ಸಕ್ಕೆ ಜಾಯ್ನ್ ಆಗು, ಜಾಯ್ನ್ ಆದಮೇಲೆ ಖಂಡಿತ ಕೊಟ್ಟು ಬರೋಣ ಅಂತ ಹೇಳಿದೆ ಸರ್ ಇಬ್ಬರು
ಹ್ಞೂ ಹೇಳ್ಬೋದಾ ನಾ ಆ ಹೋಟೆಲ್ ಹೆಸರು ಏನಾರು ಹೇಳ್ಬೋದಾ?
ಸರ್. ಅದು ಹೋಟೆಲ್ ಹೆಸರು ನನಗೆ ಗೊತ್ತಿಲ್ಲ ಸರ್, ಅದು ಹೋಟೆಲ್.
ಬೇಡ, ಗೊತ್ತಿಲ್ಲ. ಹಾಂ ಹಾಂ ಇರಲಿ.
ಹ್ಞೂ, ಅದಕ್ಕೆ ಸರ ಅಲ್ಲೇ ಇದೆ, ಸರ್ಕಲ್ಗಿದೆ ಸರ್ ಅದು, ಕುವೆಂಪು ನಗರ ಅಲ್ಲಿ ಸರ್ಕಲ್ಗಿದೆ ಸರ್.
ಹಾಂ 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 ಎಲ್ಲಿ? ಮೈಸೂರಲ್ಲಿ.
ಮೈಸೂರಲ್ಲಿ ಕುವೆಂಪು ನಗರ ಸರ್ಕಲ್ಗಿದೆ ಸರ್ ಅದು.
ಹಾಂ ನೋಡ್ರಿ ಏನು ಕಷ್ಟ ಅಲ್ಲ, ಬಡತನದೊಳಗೆ ಏನೆಲ್ಲ ಮಾಡಿಸ್ಬಿಡುತ್ತ ಮನುಷ್ಯನನ್ನು.
ಹಾಂ, ಅದೇ ಹೇಳ್ತಾರೆ ಸರ್, ಹಸಿವು ಬಡತನ ಕಲಿಸಿದಷ್ಟು ಯಾವ ವಿಶ್ವವಿದ್ಯಾಲಯ ಕಲಿಸಲ್ಲ ಅಂತ ಜಗತ್ತಿನಲ್ಲಿ.
ಹ್ಞೂ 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 ಹ್ಞೂ
ಅದು ಕಲ್ಸುತ್ತೆ ಸರ್, ಅದಷ್ಟೇ, ಏನಿಲ್ಲ. ನನ್ನ ಥರನೇ ನಾನೇ ಏನು ಅಂತಲ್ಲ, ನನಗಿಂತ ತುಂಬ ಜನ ಬಡತನದಲ್ಲಿದ್ದಾರೆ ಸರ್, ಇನ್ನೂ ಇದ್ದಾರೆ ಸರ್.
ಹ್ಞೂ
ಇನ್ನು ನಾವು ಹೆಂಗಿದೀವಿ ಸರ್, ನಮ್ಗಿಂತ ಇನ್ನೂ ಇದ್ದಾರೆ ಸರ್. ನಮ್ಗೆ ಈಗ ಏನೋ ಸ್ವಲ್ಪ ಶಕ್ತಿ ಬಂದಿದೆ, ದುಡಿಬೋದು ಸರ್ ಎಲ್ಲರೂ ಹೋಗಿ.
ಹ್ಞೂ
ಎಷ್ಟೋ ಜನ ಸರ್ ಮಕ್ಕಳು ಹ್ಯಾಂಡಿಕ್ಯಾಪ್ಟ್ಗಳಿದ್ದಾರೆ.
ಹ್ಞೂ
ಏನು ಈ ಗೃಹಲಕ್ಷ್ಮಿ 2000ದಿಂದ ಬದುಕ್ತಿದ್ದಾರೆ ಸರ್. ಆನೆಸ್ಟಿಗೆ ಹೇಳ್ಬೇಕು, ನಮ್ಮ ತಾಯಿ ಬದುಕ್ತಿರೋದೇ ಗೃಹಲಕ್ಷ್ಮಿಯಿಂದ, ಸಿದ್ದರಾಮಯ್ಯ ಕೊಟ್ಟಂಥ ಅದು ಅನ್ನ ಬಗ್ಗೆ ಇದೆಯಲ್ಲ ಅದೇ ಸ್ಕೀಮ್ ಸರ್. ನಾನು ಒಬ್ಬ ಅಧಿಕಾರಿಯಾಗಿ ಹೇಳ್ತಿದ್ದೀನಿ ಸರ್, ಈಗಾದರೂ ಅದರಿಂದನೇ ಬದುಕಿದ್ದೀವಿ ಸರ್ ನಾವು.
ಹ್ಞೂ ಹ್ಞೂ 2000 ರೂಪಾಯಿ ಬಡತನಕ್ಕೆ.
ತುಂಬ ಸರ್ ಸಾಕು ಸರ್ ನಮ್ಗೆ 2000 ರೂಪಾಯಿ ಏನು ಸರ್ ಬದುಕೋಕ್ಕೆ ಏನು ಆಗಿದೆ ಸರ್.
ಹಾಂ 2000 ರೂಪಾಯಿ ಅನುಕೂಲ ಆಗಿದೆ.
15 ದಿನಕ್ಕೊಮ್ಮೆ 500 ರೂಪಾಯಿ ಸಂತೆ ಮಾಡ್ಕೊಂಬರುತ್ತೆ, ತರಕಾರಿ ಅಕ್ಕಿ ಬರುತ್ತೆ ಸರ್, ರೇಖೆ ಅದರಿಂದ ಬದುಕ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ
ಅದ್ರಾಗೇನು ಮುಜುಗರ ಇಲ್ಲ ಸರ್ ನನಗೇನು, ಅದರಿಂದನೇ ಬದುಕ್ತಾಯಿದ್ದೀವಿ. ಆನೆಸ್ಟಿಗೆ ಹೇಳ್ಬೇಕು ಸರ್, ಅವಾಗ ಯಾವ ಫಂಕ್ಷನ್ಗೆ ಹೋಗ್ತಿದ್ರು, ಈಗ ಫ್ರೀ ಆಗಿದೆ ಅಂತ ಫಂಕ್ಷನ್ಗೆ ಹೋಗ್ತಾರೆ ನಮ್ಮ ಸರ್, ಕರೀತಾರೆ ಯಾರಾದರೂ. ನಾವು ಜಾಬ್ ಆಗಿದಾಗ ನಮ್ಮ ಮನೆ ಮುಂದೆ ಯಾರೂ ಬರ್ತಿಲ್ಲ ಸರ್, ಯಾರೂ ಕರಿತಿರಲಿಲ್ಲ.
ಹ್ಞೂ
ಯಾಕಂತ ಬಡತನ. ನೀವು ಹೇಳ್ತೀನಲ್ಲ ಸರ್, ಈಗ ನನಗೆ ಯಾರು ಗೌರವ ಕೊಡ್ತಾಯಿದ್ರೆ ನನಗೆ ಯಾರೂ ಗೌರವ ಕೊಡ್ತಿಲ್ಲ ಸರ್, ನನ್ನ ಉದ್ಯೋಗ ಮಾತ್ರ ಕೊಡ್ತಿರೋ ಗೌರವ. ನಾಳೆ ನಿಮ್ಗೆ ಯಾರಾದ್ರೂ ಕೊಡ್ತಾ ಇದ್ದಾರೆ ಗೌರವ ಅಂದ್ರೆ ಅದು ನಿಮ್ಮಿಂದ ಏನಾದರೂ ಒಂದು ನಿರೀಕ್ಷೆ ಮಾಡ್ತಾರೆ ಜನ, ನಿಮ್ಮಿಂದ ಏನಾದರೂ ಒಂದು ದುಡ್ಡಿದೆಯಾ ಇವನ ಹತ್ರ ಒಂದು ಏನೋ ಸ್ಪೆಷಲ್ ಇದೆ, ಅದಕ್ಕೆ ಗೌರವ ಕೊಡುತ್ತೆ ಅಷ್ಟೇ ಸರ್.
ಹ್ಞೂ
ಮನುಷ್ಯನಿಗೆ ವ್ಯಾಲ್ಯೂ ಇಲ್ಲ, ಇದು ಆನೆಸ್ಟ್.
ಹ್ಞೂ ಮನುಷ್ಯ ಒಂದು ನೆಪ.
ನೆಪ ಅಷ್ಟೇ ಸರ್.
ಹ್ಞೂ
ಅವನಿಂದ ಏನಾದರೂ ಸರ್, ಮನುಷ್ಯ ಸ್ವಾರ್ಥಿ ಸರ್, ಏನಾದರೂ ಒಂದು ನಿರೀಕ್ಷೆ ಮಾಡ್ತಿರ್ತಾನೆ ಅವನಿಂದ. ನಿಮ್ಗೆ ಏನಾದರೂ ಒಂದು ಬೇಕಂದ್ರೆ ಮಾತ್ರ ನಿಮ್ಗೆ ಗೌರವ ಕೊಡ್ತಾರೆ, ಇದು ಹಾಂ ಬರ್ತಾರೆ, ಗೌರವ ಕೊಡ್ತಾರೆ.
ಬರ್ತಾರೆ. ಹ್ಞೂ ಹ್ಞೂ
ಇದು ಟ್ರೂ ಸರ್, ಇದು ಫ್ರ್ಯಾಂಕ್.
ಹ್ಞೂ
ಹಾಂ, ನನ್ನನ್ನು ಎಷ್ಟು ಜನ ಹೇಳ್ಸಿದ್ರು ಸರ್ ನಮ್ಮೂರಾಗ ಕೇಳಿ, ಎಷ್ಟು ಜನ ಹೇಳ್ಸಿದ್ರು ನನಗೆ, ತುಂಬ ತುಂಬ ಜನ ಹೇಳ್ಸಿದ್ರು ಸರ್.
ಹ್ಞೂ ಹ್ಞೂ
ಇವೆಲ್ಲ ಮೆಟ್ಟಿಲುಗಳು ಸರ್. ಯಾರು ಇದು ಹೊಗಳೋದು ಬೇಕಾಗಿಲ್ಲ ಸರ್.
ಹ್ಞೂ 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 ಹ್ಞೂ
ನನಗನ್ಸಿ ಮೇಲೆ ಹೊಗಳಬಾರ್ದು ಸರ್. ನನಗೆ ಬೈದಂಗೆಲ್ಲ ಇನ್ಸ್ಪಿರೇಷನ್ ಸರ್. ಬೈಬೇಕು ಜನ, ನಮ್ಮನ್ನ ಆಡ್ಕೊಳ್ಬೇಕು ಸರ್. ಅಂದ ಮಾತ್ರ ನಮ್ಗೆ ಭಯ ಆಗುತ್ತೆ, ಓದಬೇಕಲ್ಲಪ್ಪ, ಬೇರೆ ದಾರಿ ಇಲ್ಲ ನಮಗೆ, ನಾವು ಏನಾದರೂ ಮಾಡಬೇಕಂತ ನಿಮ್ಗೆ ಯಾವಾಗ ಆ್ಯಕ್ಟಿವ್ ಆಗ್ತೀರಿ ಅಂದ್ರೆ ಅವಾಗೇ ಸರ್ ನಮ್ಮ ಹತ್ರ ಏನಾದರೂ ಬರ್ಬೇಕು ಸರ್. ನಿಮ್ಗೆ ಯಾರಾದರೂ ಅನ್ಬೇಕು, ನಿಮಗೆ ಹೇಳ್ಸ್ಬೇಕು ನಿಮ್ಗೆ, ಅಂದ ಮಾತ್ರ ಬರ್ತಾ ಛಲ, ಇಲ್ಲಾಂದ್ರೆ ಬರೋಕ್ಕೆ ಸಾಧ್ಯನೇ ಇಲ್ಲ ಸರ್. ನಾನು ಈಗೂ ಸರ್ 5 ಗಂಟೆಗೆ ಕೇಳ್ತೀನಿ ಸರ್, ಕಸ ಹೊಡಿತೀನಿ ಸರ್, ಮನೆ ಕಸ, ನಮ್ಮ ತಾಯಿಗೆ ಏನಾದರೂ ಅಡುಗೆ ಮಾಡಿಕೊಡ್ತೀನಿ, ಚಹಾ ಮಾಡಿಕೊಡ್ತೀನಿ, ನಮ್ಮ ತಾಯಿ ಹೋದ್ಲಿ ಕೆಲಸ ಮಾಡ್ಕೊಡ್ತೀನಿ.
ಹ್ಞೂ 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 ಹ್ಞೂ
ಈಗೂ ಸರ್ 5 ಗಂಟೆಗೆ ಕೇಳ್ತೀನಿ ಸರ್ ನಾನು, ಫಿಕ್ಸ್ 5 ಗಂಟೆ ಕೇಳ್ಬೇಕು ಸರ್.
ಹ್ಞೂ.
ಅದು 5 ಓದೋ ಹುಡುಗರು ಸರ್ 8 ಗಂಟೆ ತನಕ ಮಲಗಬಾರ್ದು ಸರ್, ಮಲಗಲೇಬಾರ್ದು. ನನ್ನ ಸಜೆಷನ್ ಸರ್, 5 ಗಂಟೆ ಕೇಳಬೇಕು.
ಓ, ನೀವು ಸಜೆಷನ್ ಕೊಡಿ.
ಹಾಂ, ನನ್ನ
ಈಗ ಇವತ್ತಿನ ಮಕ್ಕಳಿಗೆ ಏನು ಸಜೆಷನ್ ಕೊಡಿ.
ಹ್ಞೂ ಸರ್. ಸರ್ ನಾನು ಏನಂತೀನಿ ಗೊತ್ತಾ, ಓದ್ಬೇಕು ಸರ್.
ಹ್ಞೂ ಹ್ಞೂ
ಓದಬೇಕಾದ್ರೆ ಕೆಲಸ ಮಾಡ್ಕೊಂತಾರೆ ಓದಿ, ಹೆಂಗಾರು ಓದಿ, ಒಟ್ಟು ಓದ್ಬೇಕು.
ಹ್ಞೂ ಹ್ಞೂ
ದಿನಕ್ಕೆ ನಾನೇಂತೀನಿ ಸರ್, ಕಾಂಪಿಟೇಟಿವ್ಗೆ ಹೋದ್ರೆ 5 ರಿಂದ 6 ತಾಸು ಓದಲೇಬೇಕು ಸರ್.
ಹ್ಞೂ
ಮತ್ತು ಇವು ಬೇರೆ ಯೋಚನೆಗಳು ಬೇಡ ಅಂತ ನನ್ನ ಅನಿಸಿಕೆ ಸರ್. ಇವರು ತುಂಬ್ತಾರೆ, ನೀವು ಎಲ್ಲರೂ ಇನ್ಸ್ಟಿಟ್ಯೂಟ್ಗೆ ಹೋಗ್ರಿ ಸರ್, ಕೋಚಿಂಗ್ ಹೋಗ್ರಿ, ಏನೋ ಹೋಗಿ, ಅಲ್ಲಿ ಯಾರು ಹೇಳ್ತಾರೆ ಹಿಂಗೆ ನೋಟಿಫಿಕೇಷನ್ ಆಗಲ್ಲ ಅಂತಾರೆ, ಕಾಲ್ ಮಾಡಲ್ಲ ಅಂತ ಹೇಳ್ತಾರೆ, ಆ ಸರ್ಕಾರ ಬಂದ್ರೆ ಕಾಲ್ ಮಾಡಲ್ಲ, ಈ ಸರ್ಕಾರ ಬಂದ್ರೆ ಕಾಲ್ ಮಾಡಲ್ಲ, ಇವೆಲ್ಲ ಹೇಳ್ತಿರ್ತಾರೆ ಸರ್. ಇವ್ನು ಹಿಂಗೆ ಕೇಳಿ ಹಿಂಗೆ ಬಿಟ್ಬಿಡೋಕೆ ಸರ್.
ಹ್ಞೂ
ಇಲ್ಲಾಂದ್ರೆ ತುಂಬ ನಾವು ಮೈಂಡನ್ನು ಹಾಳು ಮಾಡಿಬಿಡ್ತಾರೆ ಸರ್. ನಾನು ಅನುಭವಿಸಿದ್ದೀನಿ ಸರ್ ಆ ಸ್ಥಾನನ. ತುಂಬ ಅಂದ್ರೆ ತುಂಬ ಹಾಳು ಮಾಡ್ತಾರೆ ಸರ್ ಅವು. ಅಷ್ಟು ಇದು ಮೈಂಡ್ ಡೈವರ್ಟ್ ಮಾಡ್ತಾರೆ ಸರ್. ನಮ್ದೇನು ಓದಬೇಕು ಓದ್ಬೇಕು ಸರ್, ಹಾಕಬಾರ್ದು.
ನಿಮ್ಮ ತಲೆಗೆ ಹಾಕೋಬಾರ್ದು.
ನಮ್ದು ಏನು ಸಿಲೆಬಸ್ ಇರುತ್ತೆ ಸರ್, ಸಿಲೆಬಸ್ ತಗೋಬೇಕು ಸರ್, ಬುಕ್ಸ್ ಕಲೆಕ್ಟ್ ಮಾಡ್ಬೇಕು ಸರ್, ಬರೆದು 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 ಓದಿ ಓದಿ ತೆಗಿಬೇಕು ಸರ್, ಓದ್ಬೇಕು.
ಹ್ಞೂ
ನಮ್ಗೆ ಬೇರೆ ದಾರಿ ಏನು ಸರ್? ನಮ್ಮ ತಾಯಿಲಿ ಕಷ್ಟಪಟ್ಟು 200 ರೂಪಾಯಿ ಬೆವರು ಸುರಿಸಿ ದುಡಿತೀವಿ ಅಂದ್ರೆ ನಾವು ಅಲ್ಲಿ ದುಡಿಯೋಕೆ ಆರಾಮ್ ಕುಂತ್ಕೊಂಡು ಓದೋದು ಏನು ಕಷ್ಟ?
ಹ್ಞೂ
ಹೌದ್ರ ಓದಬೇಕಲ್ಲ ಸರ್. ಇನ್ನೇನು ನಮ್ಮ ತಾಯಿಗೆ ಹೇಳ್ಬೋದು ಸರ್, ಸುಮ್ಮನೆ ಅಲ್ಲಿ ನಾನು ಅಲ್ಲಿ ಹೋಗಿ ಮಜಾ ಮಾಡಿ ಇಲ್ಲ ಓದ್ತೀನಿ ಅಂತ ಹೇಳ್ಬೋದು. ಒಂದು 5,000 ರೂಪಾಯಿ ತಿಂಗಳು ಹಾಕ್ಯವ ಅಂತೇಳಿ ಹಾಕ್ಸ್ಕೊಂಡು ಮಜಾ ಮಾಡಿದ್ರೆ ಏನು ಬರ್ತದೆ ಸರ್ ಅದು?
ಲಾಸ್ ಎಲ್ಲ.
ಹಾಂ, ಲಾಸ್ ಅಲ್ಲ ಸರ್. ಯಾರಿಗೆ? ನನ್ನ ಆತ್ಮಕ್ಕೆ ಸರ್. ನನಗೆ ಈ ನಾನು ಜಾಬ್ ಮಾಡ್ತೀನಿ ನನಗೆ ಸರ್, ಇದು ನನಗೆ ಯಾರಿಗೆಲ್ಲ ಸರಿ.
ಹ್ಞೂ
ನಾನು ನೌಕರಿ ತಗೊಂಡಿನಿ ಅಂದರೆ ನಮ್ಮ ತಾಯಿ ತಂದೆಗೆ ಅವ್ರಿಗೆಲ್ಲ ಅಲ್ಲ ಸರ್, ನನಗೋಸ್ಕರ ತಗೋಬೇಕು ನಾನು ಅಷ್ಟೇ. ನಾನು ಬದುಕೋಕ್ಕೋಸ್ಕರ, ನಾನು 30 ವರ್ಷ ಗೌರವ ಐತಿದೆ ಅಂದ್ರೆ ಸರ್ಕಾರ ಆಫೀಸರ್ ಆಗ್ಬೇಕಂದ್ರೆ ಅದಕ್ಕೋಸ್ಕರ ನೌಕರಿ ತಗೋಬೇಕು ನಾನು. ನನ್ನ ಕನಸು ಅದು. ಬೇರೆದವ್ರಿಗೋಸ್ಕರ ನಾನು ಜಾಬ್ ತಗೊಂಡಿಲ್ಲ ಸರ್, ನನಗೋಸ್ಕರ.
ನನಗೋಸ್ಕರ.
ಹಾಂ, 30 ವರ್ಷ ಸುಖವಾಗಿ ಜೀವನ ಮಾಡ್ಬೇಕು ಸರ್. ಒಂದು 4 ಮಂದಿ ಗೌರವ ಕೊಡ್ಬೇಕು ನನಗೆ, ಅದಕ್ಕೋಸ್ಕರ ಜಾಬ್ ತಗೋಬೇಕು. ಮತ್ತು ಇನ್ನು ಯಾರಿಗೋಸ್ಕರ ಜಾಬ್ ಬೇಕಾಗಿಲ್ಲ ಸರ್. ಯಾರು ಜಗತ್ತನ್ನು ಮೆಚ್ಚಿಸೋ ಕೆಲಸ ಬೇಕಾಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬಾಬಾ ಸಾಹೇಬ್ರನ್ನ ಯಾರು ಹೇಳ್ತಾರೆ ಸರ್, ಹಾಂ, ಅವ್ರು ಏನು ಹೇಳ್ತಾರೆ ಗೊತ್ತಾ ಸರ್?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ. ಹಾಂ,
ನಿನ್ನ ನೀ ತಿದ್ಕೆ ಈ ಜಗತ್ತಿನಲ್ಲಿ ಒಬ್ಬ ಮೂರ್ಖ ಕಡಿಮೆ ಆದಂತೆ ಅಂತ. ನಾನೇ ಒಬ್ಬ ದೊಡ್ಡ ಮೂರ್ಖ ಸರ್, ನಾನು ತಿದ್ಕೋಬೇಕು ಫಸ್ಟ್.
ನಾನೇ ರೆಡಿ ಆಗ್ಬೇಕು ಮೊದಲು, ಇನ್ಯಾರನ್ನೋ ರೆಡಿ ಮಾಡ್ಬೇಕನ್ನೋದು ಅವಶ್ಯಕತೆ ಇಲ್ಲ.
ಹಾಂ, ಅದಕ್ಕೆ ಹೇಳಿದ್ದು ಅವರೇ, ನಿನ್ನ ನೀನು ಹಾಂ ಇಲ್ಲ ಇಲ್ಲ ಸರ್, ಇದು ತಪ್ಪಿದೆ, ನಿನ್ನ ನೀ ತಿದ್ಕ್ಯಾ ಒಬ್ಬ ಮೂರ್ಖ ಕಡಿಮೆ ಆದಂತೆ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ನಾನೇ ಮೂರ್ಖ ಸರ್.
ಭಾರಿ ಮಾನವತೆವಾದಿ ಅವರು.
ಅದಕ್ಕೆ ಹಾಂ ಹೌದು ಸರ್. ಮತ್ತು ಅವರು ಎಲ್ಲ ನಾನು ಹೇಳ್ತೀನಿ ಸರ್, ನಾನು ಹಿಂಗೆ ಹೇಳ್ತಾಯಿದ್ದೀನಿ, ನನ್ನ ಜೀವನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಭಿಕ್ಷೆ. ಈಗೂ ಹೇಳ್ತೀನಿ ಸರ್, ಫ್ರ್ಯಾಂಕ್ ಆಗೈತೆ. ಆ ಮನುಷ್ಯ ಇರಲಿಲ್ಲ ಅಂದ್ರೆ ನಾವು ಬರೋಕ್ಕೆ ಸಾಧ್ಯನೇ ಇರಲಿಲ್ಲ ಸರ್. ಆ ಮೇಧಾವಿ, ಆ ಲೆಜೆಂಡ್ ಇರಲಿಲ್ಲ ಅಂದ್ರೆ ಅವ್ರನ್ನ ಏನು ಮಾಡಿಬಿಟ್ರೆ ಅಂದ್ರೆ SC STಗೆ ಒಂದೇ ಸಂಬಂಧ ಇಲ್ಲ ಸರ್. ಅವರು SC STಗೆ ಅಷ್ಟೇ ಸಂಬಂಧ ಇಲ್ಲ.
ಹ್ಞೂ ಹ್ಞೂ
ಅವ್ರು ಬರದೇ ಓದಿದ್ರೆ ಸಂವಿಧಾನ ಹೆಂಗೆ ಬದುಕ್ತಿತ್ತು ಈ ದೇಶ, ಹೆಂಗೆ ಬದುಕ್ತಿತ್ತು?
ಜಗತ್ತಿಗೆ ಅವ್ರು ಮೀಸಲು ಅವರು ಆ್ಯಕ್ಚುಲಿ.
ಹಾಂ ಹಾಂ ಇಲ್ಲಿ ಸರ್ ಅವ್ರು ಏನು ಹೇಳಿದ್ರು ಗೊತ್ತಾ ಸರ್, ಇಲ್ಲಿ ರಿಸರ್ವೇಷನ್ ನಮ್ಗೆ ಅಷ್ಟೇ ಇದೆ ಸರ್, SC ST ಎಲ್ಲರಿಗೂ ಇದೆ ಸರ್.
ಅವರು ಒಂದು ಅವರ ಹ್ಞೂ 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 ಇಲ್ಲ, ಎಲ್ಲರಿಗೂ ಕೊಟ್ಟಿದ್ದಾರಲ್ಲ ಅವರು.
ಅದನ್ನು ನಮ್ಮ ಇವ್ರು ಅಂಬೇಡ್ಕರ್ ನಮ್ಮ ಈ ಜನಾಂಗಕ್ಕೆ ತಳ್ಳಿಬಿಟ್ರು ಸರ್ ಅಷ್ಟನ್ನು.
ಹ್ಞೂ
ಅವ್ರು ಬರದೇ ಹೋದ ಸಂವಿಧಾನನ ಹೆಂಗೆ ಒಂದು ಪೊಲೀಸ್ IPC ಸೆಕ್ಷನ್ಗಳು ಹೆಂಗೆ ಮೇಂಟೈನ್ ಮಾಡೋಕ್ಕಾಗ್ತಿತ್ತು?
ಹೆಂಗೆ ಅದಾಗ್ತೈತೆ.
ಪ್ರತಿಯೊಂದು ಬಾಬಾ ಸಾಹೇಬರು ಬರೆದಿದ್ದ ಸಂವಿಧಾನ ಸರ್. ಅವ್ರು ಏನು ಹೇಳಿದ್ರು ಗೊತ್ತಾ, ನಾ ಸಂವಿಧಾನ ಬರೆದು ಬರೀ ದಲಿತರಿಗೆ SC STಗೆಲ್ಲಪ್ಪ, ಈ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ತಲುಪಬೇಕನ್ನೋ, ಅವನು ಫ್ರಂಟ್ ಪೇಜಿಗೆ ಬರ್ಬೇಕು, ಅವನು ಮುಖ್ಯವಾಹಿನಿಗೆ ಬರಬೇಕು, ಅದಕ್ಕೋಸ್ಕರ ಸಂವಿಧಾನ ಬರೆದಿರೋದಂತ. ಬಟ್ ಒಂದಿಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಅದನ್ನು ಈಗ ಈ ಕಡೆ ತಳಿದೆ ಸರ್, ಲೆಫ್ಟಿಸ್ಟಿಗೆ ತಳಿದ್ರು ಅಷ್ಟೇ ಸರ್, ಅದ್ರಾಗ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಾಬಾ ಸಾಹೇಬನ್ನ ಯಾವನು ಅರ್ಥ ಮಾಡ್ಕೊಂಡ್ರೆ ದ್ವೇಷಿಸೋಕ್ಕೆ ಸಾಧ್ಯನೇ ಇಲ್ಲ ಅವ್ರನ್ನ.
ಹ್ಞೂ
ಅವ್ರನ್ನ ಅರ್ಥ ಮಾಡ್ಕೋಬೇಕು ಸರ್. ಅವ್ರು ಕೊಟ್ಟಂಥ ಸಂವಿಧಾನ ಹೆಂಗಿದೆ ಅಂದ್ರೆ ಅದನ್ನ ನಿಜವಾಗ್ಲೂ ಅರ್ಥ ಮಾಡ್ಕೊಂಡ್ರೆ ಅದು ಸರ್. ಈಗ ನೀವು ಯಾವನೋ ಬಂದು ಹೊಡಿತಾನೆ ಅಂತಂದರೆ ಅವಾಗ ಹಂಗಿತ್ತು, ಪ್ರಬಲರ ಆಳ್ವಿಕೆ ಇತ್ತು. ಬಾಬಾ ಸಾಹೇಬ್ ಬರಲಿಲ್ಲ ಅಂದರೆ, ಸಂವಿಧಾನ ಬರಲಿಲ್ಲ ಅಂದರೆ ನಿಮ್ಮ ದುರ್ಬಲರು ಬದುಕೋದು ಹೇಗೆ?
ಹ್ಞೂ
ಎಲ್ಲರೂ ನೌಕರಿ ತಗೊಂಡು ಬದುಕ್ತಾರೆ ಸರ್, ನೌಕರಿಗೋಸ್ಕರ ಅಲ್ಲ ಸರ್ ಅದು. ಈ ಸಮಾಜದಲ್ಲಿ ಎಲ್ಲರೂ ಈಕ್ವಲ್ ಆಗಿ ಬದುಕಬೇಕನ್ನೋದು ಆ ಒಂದು ಕಾನ್ಸೆಪ್ಟ್ಗೆ ಬಾಬಾ ಸಾಹೇಬ್ ಮಾಡಿದ್ರು ಸರ್.
ಸಮಾನತೆಯಾಗಿ ಬದುಕಬೇಕು.
ಹಾಂ, ಸಮಾನತೆ ಬೇಕು ಸರ್, ಎಲ್ಲರೂ ಬದುಕಬೇಕು ಅಂತೇಳಿ ಸರ್. ಆ ಥರ ಮಾಡಿದಕ್ಕೋಸ್ಕರ ಅದು ಬಾಬಾ ಸಾಹೇಬನ್ನ ಅವ್ರು ಅರ್ಥ ಮಾಡ್ಕೊಂಬಿಟ್ರು ಸರ್ ಕಂಪ್ಲೀಟ್. ಯಾರು ಅರ್ಥ ಮಾಡ್ಕೊಂತಾರೆ ಅವ್ರನ್ನ ಒಂದು ಸ್ವಲ್ಪ ದ್ವೇಷಿಸೋಕೆ ಸಾಧ್ಯನೇ ಇಲ್ಲ ಅವ್ರನ್ನ. ಪ್ರತಿಯೊಬ್ಬರ ಮನೇಲಿ ಪೂಜಿಸ್ಬೇಕು ಸರ್. ನನ್ನ ಇದು ಮಟ್ಟಿಗೆ ಸಂವಿಧಾನ ಕೊಟ್ಟವ್ರು ಅವರಲ್ವ ಸರ್, ಪೂಜಿಸ್ಬೇಕು ಸರ್ ಅವ್ರನ್ನ.
ಹ್ಞೂ ಹ್ಞೂ
ಇದು ಡೌಟೇ ಇಲ್ಲ ಸರ್ ನಮ್ಮ ಹತ್ರ.
ಸಂವಿಧಾನ ಶಿಲ್ಪಿ ಅಲ್ರಿ ಅವರು.
ಹಾಂ, ಶಿಲ್ಪಿ ಸರ್. ಅವರ ಒಂದು ದೇಶ ಸ್ವಾತಂತ್ರ್ಯ ಬಂತು, ಒಂದು ರೈಟ್ ದಾರಿಯಲ್ಲಿ ಹೋಗ್ಬೇಕಾದ್ರೆ ಏನು ಬೇಕು?
ಹ್ಞೂ
ಸಂವಿಧಾನ ಬೇಕಿತ್ತು ಸರ್.
ಸಂವಿಧಾನ ಬೇಕಾಯ್ತು,
ಸ್ವಾತಂತ್ರ್ಯ ಬಂದಿದ್ದಕ್ಕಿಂತ ಈ ದೇಶನ ರೈಟ್ ಒಂದು ದಾರಿಯಲ್ಲಿ ತಗೊಂಡು ಹೋಗ್ಬೇಕಾದ್ರೆ ಏನು ಒಂದು ಏನು ಬೇಕಿತ್ತು? ಅದೇ ಸಂವಿಧಾನ ಬೇಕಿತ್ತು ಸರ್. ಅದು ದಾರಿ ಬೇಕಿತ್ತು, ಮಾರ್ಗ ಬೇಕಿತ್ತು ಸರ್.
ಒಂದು ದಾರಿ ಬೇಕಿತ್ತು, ಸರಿಯಾದ ಮಾರ್ಗ ಬೇಕಾಗಿತ್ತು. ಅದನ್ನು ಹಾಕಿಕೊಟ್ಟವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಬಾಬಾ ಸಾಹೇಬ್ರು ಸರ್. ಹ್ಞೂ, ಅವ್ರು ಹಾಕಿಕೊಟ್ಟಿದ್ದು ಸರ್ ಅದು. ಅವ್ರು ಎಷ್ಟು ಬರ್ತಂದೆ
ಸೂಪರ್ ಸರ್, ನೀವು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ರಿ. ಈ ಬದುಕಿನೊಳಗೆ ಏನೆಲ್ಲ ತಿಳ್ಕೊಬೇಕಾಗೈತೆ ಅದನ್ನೆಲ್ಲ ಸಂಪೂರ್ಣವಾಗಿ ನೀವು ತಿಳ್ಕೊಂಬಿಟ್ರಿ ಇವತ್ತಿನ ದಿವಸ.
ಇಲ್ಲ ಸರ್. ಹಂಗತಿ ಕಲ್ಸ ಈ ಎಜುಕೇಷನ್ ಸರ್ ಅಷ್ಟೇ, ಇದೇನಿಲ್ಲ.
ಓಕೆ. ಹ್ಞೂ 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 ಓಕೆ ಸರ್, ಈಗ ಹೇಳಿ ನಮ್ಗೆ ಇವತ್ತಿನ ದಿವಸ ಈಗ ಡಿಗ್ರಿ ಓದ್ತಾರೆ, BA B.Ed ಎಲ್ಲ ಓದ್ಕೊಂಡಿರುವಂತಹ ಯುವಕರು ಇದ್ದಾರೆ ನಮ್ಮಲ್ಲಿ ಇವತ್ತಿನ ದಿವಸ.
ಬಡತನ ಎಜುಕೇಷನ್ ಸರ್ ಅಷ್ಟೇ. ಹಾಂ ಹಾಂ sir, ಹ್ಞೂ ಸರ್, ಹ್ಞೂ
ಅವರೆಲ್ಲ ಏನಪ್ಪ ಅಂತಂದ್ರೆ, ನಾವು ಓದ್ಬಿಟ್ಟಿದ್ದೀವಿ, ನಮ್ಗೆ ನೌಕರಿ ಬೇಕು, ನಾವು ಇನ್ನೇನು ಬೇರೆ ಮಾಡಲ್ಲ, ಇದೊಂದು ಅವ್ರ ಮೈಂಡಲ್ಲಿರುತ್ತೆ.
ಹ್ಞೂ.
ಅಂಥವ್ರಿಗೆ ನೀವೇನು ಹೇಳ್ತೀರಿ?
ಇಲ್ಲ ಸರ್, ಈಗ ಅವ್ರ ಕೆಪಾಸಿಟಿ ನೋಡ್ಕೊಳ್ಳಿ ಸರ್.
ಹಾಂ
ಅವರು ನನ್ನ ನೌಕರಿಗೋಸ್ಕರ ಮೈಂಡ್ ಫಿಕ್ಸ್ ಆಗ್ಬೇಕು ಸರ್ ಅಷ್ಟು.
ಹ್ಞೂ ಹ್ಞೂ ಅಷ್ಟೇ.
ನಾನು ನೌಕರಿ ತಗೋಬೇಕಾ, ಅವ್ರು ಓದ್ಬೇಕು ಕಷ್ಟಪಟ್ಟು. ಹಾಂ, ನನಗೇನು ಬೇಡ ಹೇಳ್ಬೇಕು ಮನ್ಯಾಗ, ನಾನು ಓದ್ಬೇಕು, ಕಷ್ಟಪಟ್ಟು ಓದ್ಬೇಕು, ನಾನು ನೌಕರಿ ತಗೋಬೇಕಂದ್ರೆ ಐದೇ ಸರ್ ಚಾನ್ಸ್.
ಹ್ಞೂ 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 ಹ್ಞೂ
ಇಲ್ಲ ನಾನು ಆ ಅಪ್ಲಿಕೇಶನ್ ಸುಳ್ಳು ಅಪ್ಲಿಕೇಶನ್ ಹಾಕಿ ನಾನು ನೌಕರಿಗೆ ಅರ್ಜಿ ಹಾಕಿದ್ದೀನಿ ಅಂತ ಊರಾಗ ಅಡ್ಡಾಡೋದು ಆಗೋದೇ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಪರಿಶ್ರಮ ಬೇಕು. ನಾನು ಹೇಳ್ತಾ ಇದ್ದೀನಿ ಸರ್, ಕಾಂಪಿಟೇಟಿವ್ ಓದ್ಬೇಕಾದ್ರೆ ಮೂರು ಅಸ್ತ್ರ ಪ್ರಬಲವಾಗಿರ್ಬೇಕು. ಒಂದು ಸರ ಪರಿಶ್ರಮ ಇರ್ಬೇಕು ಸರ್, ಹಾರ್ಡ್ ವರ್ಕ್, ತುಂಬ ಹಾರ್ಡ್ ವರ್ಕ್ ಇರಬೇಕು.
ಹ್ಞೂ
ಇನ್ನೊಂದು ಪೇಷನ್ಸ್ ಇರ್ಬೇಕು ಸರ್, ತುಂಬ ಪೇಷನ್ಸ್ ಇರ್ಬೇಕು, ತಾಳ್ಮೆ ಇರಬೇಕು.
ಹ್ಞೂ ಹ್ಞೂ
ಮತ್ತು ಕಾನ್ಫಿಡೆಂಟ್, ಆತ್ಮಸ್ಥೈರ್ಯ ಇರ್ಬೇಕು.
ಹ್ಞೂ
ಇವು ಮೂರು ಪ್ರಬಲ ಅಸ್ತ್ರ ಇರ್ಬೇಕು ಸರ್. ಇವು ಇಲ್ಲಾಂದ್ರೆ ಬರಲೇಬಾರ್ದು ಕಾಂಪಿಟೇಟಿವ್.
ಹ್ಞೂ ಹ್ಞೂ ಹ್ಞೂ
ಯಾವಾಗ ನಿಮ್ಮ ಪೇಷನ್ಸ್ ಎಷ್ಟು ಅಂದ್ರೆ ತುಂಬ ಇಂಪಾರ್ಟೆಂಟ್. ಮತ್ತು ಹಾರ್ಡ್ ವರ್ಕ್ ಬೇಕು ಸರ್, ಹಾರ್ಡ್ ವರ್ಕ್ ಬೇಕಾ, ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ ಆಗಕ್ಕೆ.
ಹ್ಞೂ
ಹಾರ್ಡ್ ವರ್ಕು, ಪೇಷನ್ಸ್ ಮತ್ತು ಕಾನ್ಫಿಡೆಂಟ್, ಆತ್ಮಸ್ಥೈರ್ಯ ಬೇಕು ಸರ್. ಇವು ಮೂರು ಪ್ರಬಲ ಇದ್ರೆ ಗೆದ್ದೇ ಗೆಲ್ತಾರೆ ಸರ್. ನನಗಿಂತ ನನ್ನ ಫ್ರೆಂಡ್ ದೊಡ್ಡ ದೊಡ್ಡ ಜಾಬ್ ಹೋಗ್ಯಾರ ಸರ್, ದೊಡ್ಡ ದೊಡ್ಡ ಜಾಬ್ ಇದ್ದಾರೆ ಸರ್.
ಹ್ಞೂ
ಅವರೆಲ್ಲ ಇದೇ ಮೂರು ಅಸ್ತ್ರ ಯೂಸ್ ಮಾಡಿದ್ದು. ಹಸಿವು ಸರ್, ಇದ್ರೆಲ್ಲ ಏನಲ್ಲ, ಬಡತನ, ಹಸಿವು ಎಲ್ಲರಿಗೂ ಇದ್ದಿದ್ದೆ ಸರ್. ಇದು ಯಾರು ಬರ್ತಾರೆ ಹೇಳಿ ಕಾಂಪಿಟೇಟಿವ್ ಓದೋಕ್ಕೆ? ಬಡವ್ರ ಮಕ್ಳು ತಾನೇ ಬರೋದು ಸರ್ ಅಲ್ಲಿ, ಹೌದಲ್ಲ ಸರ್?
ಹ್ಞೂ ಹ್ಞೂ
ಮತ್ತು ಅವರು ಆಗ್ತಾರೆ, ನಾವು ಯಾಕೆ ಆಗೋಕ್ಕಾಗಲ್ಲ, ಹೌದಲ್ಲ ಸರ್?
ಹ್ಞೂ
ಎಲ್ಲರೂ ID card ಇದ್ದ ಮಕ್ಳು ಏನು ಓದಕ್ಕೆ ಬರಲ್ಲ ಸರ್ ಅಲ್ಲೇ, ಹೌದಲ್ಲ ಸರ್?
ನಿಜ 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 ನಿಜ.
ಬಡವ್ರ ಮಕ್ಳು ತಾನೇ ಬರೋದು ಸರ್ ಅಲ್ಲಿ. ಮತ್ತು ಸಾಕಲ್ಲ ಸರ್, ಒಬ್ಬ ಪೊಲೀಸ್ ಆದಂದ್ರೆ ಜೀವನ ಬದುಕುತ್ತಲ್ಲ ಸರ್. ಒಳ್ಳೆ ಗೌರವ ತಂದೆ ನಮ್ಮ ತಮ್ಮಗೆ ಎಜುಕೇಷನ್ ಕೊಡಿಸ್ಬೋದಾ, ನಮ್ಮ ಫ್ಯಾಮ್ಲಿ ಒಂದು ಮುಂದಕ್ಕೆ ಬರ್ತಾ, ಒಂದು ಕುಟುಂಬ ಬೆಳಿತೈತೆ ಸರ.
ಆರಾಮ ಆರಾಮಾಗಿ ಬರುತ್ತೆ.
ಮತ್ತು ಓದ್ಬೇಕಲ್ಲ ಸರ್, ಫಿಸಿಕಲ್ ಫಿಟ್ ಇರ್ತಾರೆ ನಮ್ಮ ಈಗಲೇ ಹುಡುಗರು.
ಹಾಂ
ಸುಮ್ಮನೆ ಆಡ್ತಾ ಅಪ್ಲಿಕೇಶನ್ ಹಾಕ್ತಾರೆ, ಊರಾಗ ಮಜಾ ಮಾಡ್ತಾರೆ, ಮುಗಿದೋದು ಸರ.
ಹ್ಞೂ ಅಲ್ಲ, ವಯಸ್ಸು ಹೋಗುತ್ತೆ, ಸಮಯ ಹೋಗುತ್ತೆ.
ಎಲ್ಲ ಇರಲಿ, ಎಲ್ಲನೂ ಇರಲಿ. ಹಾಂ, ಇಲ್ಲಾಂದ್ರೆ ನಿಮ್ಗೆ ಹಾಂ ನಿಮ್ಮ ಹತ್ರ ಅನುಕೂಲ ಇದೆ, ಹಣಕಾಸಿನ ಅನುಕೂಲ ಇದೆ ಅಂದರೆ ಏನೋ ಬಿಸ್ನೆಸ್ ಮಾಡಿ. ಎಷ್ಟು ಜನ ಬಿಸ್ನೆಸ್ ಮಾಡಿ ಬರ್ತಿದ್ದಾರೆ ಸರ್?
ಹ್ಞೂ
ಹಾಂ ಸರ್, ಗೌರ್ಮೆಂಟ್ ಜಾಬ್ನೇ ಅಲ್ಟಿಮೇಟ್ ಅಲ್ಲ ಸರ್. ಇಲ್ಲಿ ಅದು 108 ದಾರಿಗಳದು. ಅಗ್ರಿಕಲ್ಚರಲ್ಲಿ ಎಷ್ಟು ಜನ ಇಂಪ್ರೂವ್ ಆಗಿಲ್ಲ ಹೇಳಿ ಸರ್? ಹಾಂ, ಒಬ್ಬ ಡ್ರೈವರು ಇಂಪ್ರೂವ್ ಆಗಿಲ್ಲ ಸರ್, ಹೌದಲ್ಲ ಸರ್? ಎಷ್ಟು ಜನ ಇಂಪ್ರೂವ್ ಆಗಿಲ್ಲ, ರೈತನ ಇಂಪ್ರೂವ್ ಆಗಿದ್ದಾನೆ ಸರ್ ಇವತ್ತು, ಹೌದಲ್ಲ ಸರ್?
ಹ್ಞೂ ಎಸ್ ಎಸ್.
ಸರ್ ನನ್ನ ಪ್ರಕಾರ ಒಬ್ಬ ವ್ಯಕ್ತಿನ ಗೌರವಯುತವಾಗಿ ಬದುಕ ಕಲ್ಸುತ್ತೆ ಸರ್. ಒಬ್ಬ ಸ್ವಾಭಿಮಾನಿಯಿಂದ ಒಬ್ಬ ವ್ಯಕ್ತಿನ ಬದುಕ ಕಲ್ಸೋದೇ ಶಿಕ್ಷಣ ಸರ್, ನನ್ನ ಅನಿಸಿದ ಮಟ್ಟಿಗೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ, ಅವ್ನು ಗೌರ್ಮೆಂಟ್ ಜಾಬ್ ಅಂತಲೇ ಅಲ್ಟಿಮೇಟ್ ಅಲ್ಲ ಸರ್.
ಹ್ಞೂ
ಇದು ಸರಿ, ಇದು ಮಾಡೋದು ತಪ್ಪೋ ಸರಿ ಅಷ್ಟೇ ಸರ್.
ಹ್ಞೂ ಹ್ಞೂ
ಇವತ್ತು ಅಲ್ಲೇ ಬಾಗಲಕೋಟೆ ಹತ್ರ ಒಂದು ಗುಂಟೆ ಸರ್, 4 ಗುಂಟೆ, ಒಂದು ಗುಂಟೆಗೋಸ್ಕರ, ಒಂದು ಬದಿಗೋಸ್ಕರ 4 ಜನ ಸತ್ಬಿಟ್ರು ಸರ್. ಅಣ್ಣ ತಮ್ಮರು ಒಂದು ಸೀರಿಯಲ್ಲ ಕಡ್ದ್ಬಿಟ್ರು ಅವ್ನು 4 ಜನ. ಈ ಶಿಕ್ಷಣ ಇದ್ರೆ ಈ ಥರ ಮಾಡೋಕೆ ಬಿಡ್ತಿರಲಿಲ್ಲ ಅಂತ ನನ್ನ ಸಲಹೆ ಸರ್.
ಹ್ಞೂ
ಯಾವ್ದು ಸರಿ ಯಾವ್ದು ತಪ್ಪು, ನಾ ಮಾಡ್ತಿರೋದು ಕರೆಕ್ಟ್ ಇದೆಯೋ ತಪ್ಪಿದೆ, ಇದನ್ನು ಅರ್ಥ ಮಾಡ್ಸೋದೇ ಶಿಕ್ಷಣ ಸರ್.
ಹ್ಞೂ.